ಕೋಡುಬಳೆ ಮಾಡ್ತಿದ್ದ ನಮ್ಮತ್ತೆಗೆ ವಿಪರೀತ ಕೈನೋವು ಶುರುವಾಯಿತು. ಆಗ ನಾನು, ನನ್ನ ಮಗಳು ಮತ್ತೆ ರಜೆಯ ಮಜಾ ಅನುಭವಿಸಲು ಬಂದ ಅತ್ತಿಗೆ ಮಕ್ಕಳೊಡನೆ ಕೋಡುಬಳೆ ಒಸೆಯಲು ಕೈ ಹಾಕಿದೆವು. ಮಕ್ಕಳು ಒಸೆಯುತ್ತಾ ಚೇಷ್ಟೆ ಮಾಡುತ್ತಾ ಒಬ್ಬರಿಗೊಬ್ಬರು ಎದುರಿಸಲು ಶುರು ಮಾಡಿದ್ರು. ಅದು ದೆವ್ವ ಭೂತ ಎಂದು ಮಾತಿಗೆ ಮಾತು ಬೆಳೆದು ದೆವ್ವದ ಕತೆಗಳಿಗೆ ಟರ್ನ್ ಆಗಲು ಪ್ರಾರಂಭಿಸಿತು. ನೀವು ನೋಡಿದ್ದೀರಾ ಅತ್ತೆ ದೆವ್ವಗಳನ್ನ ಎಂದು ಅತ್ತಿಗೆಯ ಮಗ ನನ್ನಲ್ಲಿ ಕೇಳ್ದ. ನಾನು ನೋಡಿಲ್ಲ ಕಣೋ, ಆದರೆ ಚೌಡಿ ಭೂತ ಕಾಕು ಒಡೆಯೋದನ್ನ ಮತ್ತೆ ಮನೆಯ ಬಾಗಿಲ ಚಿಲ್ಕ ಕುಟ್ಟುವುದನ್ನ ಬಾಲ್ಯಾವಸ್ಥೆಯಲ್ಲಿ ಕೇಳಿದ್ದೆ ಅಷ್ಟೇ. ಅಮ್ಮಮ್ಮಂಗೆ ಕೇಳು, ಅವ್ರು ನೋಡಿದಷ್ಟು ಯಾರು ನೋಡಿರೋದಿಲ್ಲ ಅಂತಂದೆ. ತಕ್ಷಣ ತುಂಬ ಕುತೂಹಲಕಾರಿಯಾದ ಅತ್ತಿಗೆ ಮಗಳು ನಮ್ಮ ಅತ್ತೆಯ ಬಳಿ ಕೇಳಿಯೇ ಬಿಟ್ಟಳು. ಅಮ್ಮಮ್ಮ, ನೀವು ದೆವ್ವಗಳನ್ನು ತುಂಬ ನೋಡಿದ್ದೀರಂತೆ, ಹೌದಾ? ಹ್ಞೂ ಕಣ್ರೋ, ನಾವು ಒಂಥರ ಹೇಳಬೇಕಂದ್ರೆ ದೆವ್ವಗಳ ಜೊತೆಗೇನೆ ಇದ್ದಿದ್ದು ಹೆಚ್ಚು. ಹೀಗವೆಲ್ಲ ಯಾಕೆ ನೀವು ಎದುರ್ಕೋತೀರ ಬೇಡ. ಇಲ್ಲ ಅಪ್ಪಮ್ಮ, ನಾವು ಎದುರಲ್ಲ, ಪ್ಲೀಸ್ ಹೇಳಿ ಅಪ್ಪಮ್ಮ ಎಂದು ನನ್ನ ಮಗಳು ಹೇಳಿದಳು. ಸರಿ ಹೇಳ್ತೀನಿ ಕೇಳಿ ಅಂತ ಬಾಣಲಿ ಇಟ್ಟಿದ್ದ ಸ್ಟವ್ ಆಫ್ ಮಾಡಿ ನಮ್ಮ ಜೊತೆ ಕೋಡ್ಬಳೆ ಒಸೆಯೋಕೆ ಬಂದು ಕತೆ ಹೇಳಲು ಶುರು ಮಾಡಿದ್ರು. ನಮ್ಮೂರು ಗೊತ್ತಲ್ಲ, ಶೃಂಗೇರಿ ಹತ್ರ ಇರೋ ಕಪ್ಪುಗುಡ್ಡ. ನಮ್ಮ ತಂದೆ ಶ್ರೀನಿವಾಸ್ ಭಟ್ರು ಪುರೋಹಿತರು, ನಮ್ಮ ತಾಯಿ ಸೀತಮ್ಮ. ನಮ್ಮ ತಂದೆ ಊರೂರು ತಿರುಗಿ ಪೌರೋಹಿತ್ಯ ಮಾಡಿಕೊಂಡು ಮನೆಯಲ್ಲಿದ್ದ ಎಂಟೊಂಬತ್ತು ಮಕ್ಕಳನ್ನು ಸಾಕಬೇಕು, ಕಷ್ಟಪಟ್ಟು ದುಡಿದು ಜೀವನ ಸಾಗಿಸ್ತಿದ್ರು. ಕಪ್ಪು ಗುಡ್ಡದಲ್ಲಿ ನಾವೆಲ್ಲ ಸಹೋದರ ಸಹೋದರಿಯರು ತೋಟ ಗದ್ದೆ ಅಂತ ಅಲೆದಾಡಿ ಕೆಲಸವನ್ನು ಮಾಡಿಕೊಂಡು ಶಾಲೆಗೂ ಹೋಗಿ ಬರುತ್ತಾ ಕಾಲ ಕಳೀತಿದ್ವಿ. ಹಿಂದೆಲ್ಲ ಈಗಿನ ಹಾಗೆ ಕರೆಂಟ್ ಇರ್ತಿರ್ಲಿಲ್ಲ. ಕತ್ಲಾದ ಮೇಲೆ ಚಿಮಣಿ ದೀಪವೇ ನಮಗೆ ಸೂರ್ಯ. ನಾವೆಲ್ಲ ಕತ್ಲಾಗುತ್ತಿದ್ದಂತೆ ಬಾಯಿಪಾಠ, ಮಗ್ಗಿ, ಭಜನೆ ಹೀಗೆ ಹೇಳುತ್ತಾ ಎಂಟು ಗಂಟೆಗೆಲ್ಲ ಸಾಲಾಗಿ ಕುಳಿತು ಗಂಜಿ ಊಟ ಮಾಡಿ ಮಲಗ್ತಿದ್ವಿ. ಆವಾಗೆಲ್ಲ ಒಂದು ಶಿಸ್ತು ಕ್ರಮ ಅಂತೆಲ್ಲ ಇರ್ತಿತ್ತು. ಈಗಿನ ಹಾಗೆ ಮನಸ್ಸಿಗೆ ಬಂದ ಹಾಗೆ ಹೊಟ್ಟೆಗೆ ಹಾಕೋದು ಎಲ್ಲ ಮಾಡ್ತಿರ್ಲಿಲ್ಲ. ಊಟಕ್ಕೆ ಕೂತಾಗ ಅನ್ನಪೂರ್ಣೇಶ್ವರಿಗೆ ಸ್ತೋತ್ರ ಹೇಳಿಯೇ ಪ್ರಾರಂಭಿಸೋದು ಗೊತ್ತಾ? ಸರಿ ಅಮ್ಮಮ್ಮ, ಮುಂದೆ ಹೇಳಿ, ದೆವ್ವ ಯಾವಾಗ ನೋಡಿದ್ರಿ? ಇರು ಹೇಳ್ತೀನಿ. ಈಗ ಹೇಳಿದ್ದು ಏನಾದರೂ ನಿಮ್ಗೆ ಗೊತ್ತಿತ್ತಾ? ಇಲ್ಲ ಅಲ್ವಾ, ಅದಕ್ಕೆ ಹೇಳ್ದೆ. ಮುಂದೆ ಹೇಳ್ತೀನಿ ಕೇಳಿ. ಹೀಗೆ ದಿನಚರಿ ನಡೀತಾ ಇತ್ತು. ಒಮ್ಮೆ ಎಲ್ಲ ಊಟಕ್ಕೆ ಕೂತು ಕುಳಿತು ಹಿಂದಿನಂತೆ ಮೊದಲು ಗಬಗಬನೆ ತಿಂದು ಮುಗಿಸಿದ ನಾನು ಕೈ ತೊಳೆಯಲೆಂದು ಮನೆಯ ಹಿಂಬದಿ ಇದ್ದ ಬಾಗಿಲ ಅಗಳಿಯನ್ನ ಚಿಮಣಿ ದೀಪದ ಸಹಾಯದಿಂದ ತೆರೆದೆ. ಖರ್ ಖರ್ ಠಕ್ ಠಕ್ ತೆರೆದೊಡನೆಯೇ ಜೋರಾಗಿ ಕಿರ್ಚಾಡದೆ. ಮನೆಯವರೆಲ್ಲ ಓಡಿ ಬಂದು ಗಾಬರಿಯಿಂದ ಏನಾಯ್ತೆಂದು ವಿಚಾರಿಸಿದ್ರು. ಅಲ್ಲಿ ಅಲ್ಲಿ ನಾಯಿ, ಹೊರಗೆ ನೋಡಿ ಎಂದೆ. ಏನಿಲ್ವಲ್ಲೇ, ಏನಿತ್ತೆ, ಏನಿಲ್ವಾ ಎಂದು ಅದೇ ಭಯ ಮತ್ತು ಆಶ್ಚರ್ಯದಿಂದ ನೋಡಿದೆ. ಹೌದು, ಆಗ ಏನೂ ಇರಲಿಲ್ಲ. ಮನೆಯವರ ಪ್ರಶ್ನೆಗೆ ಭಯದಿಂದಲೇ ಉತ್ತರಿಸಿದೆ. ನನಗೆ ಕಂಡಿದ್ದು ಏನು ಗೊತ್ತಾ? ಅದು ಅದು ಐದು ಅಡಿ ಎತ್ತರದ ಭಯಂಕರವಾದ ಕಪ್ಪು ಬಿಳುಪಿನ ದೊಡ್ಡದಾದ ನಾಯಿ ನಾಲಿಗೆಯನ್ನು ಉದ್ದ ಚಾಚಿ ದೊಡ್ಡ ಕಣ್ಣು ಬಿಟ್ಟು ನಿಂತಿತ್ತು ಎಂದು ಹೇಳಿದೆ. ಆದರೆ ಆಗ ಯಾರೂ ನಂಬಲಿಲ್ಲ. ಮತ್ತೊಂದು ದಿನ ನನ್ನ ಅಣ್ಣನಿಗೆ ಇದೇ ಅನುಭವವಾಯಿತು. ಆಗ ಮನೆ ಮಂದಿಗೆಲ್ಲ ನಾನು ಹೇಳಿದ್ದರ ಬಗ್ಗೆ ಸ್ವಲ್ಪ ನಂಬಿಕೆ ಬಂತು. ತಕ್ಷಣ ನಮ್ಮಪ್ಪಂಗೆ ಗೊತ್ತಾಯಿತು ಇದು ಪ್ರೇತದ್ದೇ ಕಾಟ ಎಂದು. ಹಾಗೂ ಹೀಗೂ ಹೆದರುತ್ತಲೇ ಒಟ್ಟೊಟ್ಟಿಗೆ ನಾವು ಅಕ್ಕ ತಂಗಿಯರು ಕೈ ಕೈ ಹಿಡಿದುಕೊಂಡು ಮನೆಯ ಹಿಂದೆ ಮುಂದೆ ಓಡಾಡ್ತಿದ್ದೆವು. ಹೀಗೇ ಒಂದೆರಡು ದಿನ ಪ್ರೇತದ ಸುದ್ದಿ ಇರಲಿಲ್ಲ. ಸ್ವಲ್ಪ ನಿಶ್ಚಿಂತೆಯಿಂದ ನಿಟ್ಟುಸಿರು ಬಿಟ್ಟೆವು. ಒಮ್ಮೆ ಗದ್ದೆ ತೋಟ ಕೆಲಸಗಳನ್ನು ಮುಗಿಸಿ ಮನೆಗೆ ಬರುವಾಗ ಮಧ್ಯಾಹ್ನ ಹನ್ನೆರಡು ಗಂಟೆ. ಆಗ ಏನು ನಡೀತು ಗೊತ್ತಾ? ಸುಯ್ ಸುಯ್ ಎನ್ನುತ್ತಾ ಜೋರಾಗಿ ಬಿರುಗಾಳಿ ಬೀಸಿತ್ತು. ನಾವೆಲ್ಲ ಹಾರಿ ಹೋಗುತ್ತೇವೇನೋ ಎಂದನ್ನಿಸ್ತಿತ್ತು. ಯಾಕೆ ಅಷ್ಟು ಜೋರಾಗಿ ಗಾಳಿ ಬೀಸ್ತಿತ್ತು ಅಂದರೆ, ಅದೇ ನಮ್ಮ ಮನೆಯ ಬಳಿ ಇದ್ದಂತಹ ದೊಡ್ಡದಾದ ಹುಣಸೆಯ ಮರವನ್ನು ಯಾರೋ ಜೋರಾಗಿ ಅಲುಗಾಡಿಸ್ತಿದ್ರು. ಅಷ್ಟು ದೊಡ್ಡ ಮರವನ್ನು ಯಾರಿಗಾದರೂ ಅಲುಗಾಡಿಸಲು ಸಾಧ್ಯವೇ ಎಂದೆನ್ನುತ್ತಾ ಮರದ ಕೆಳಗೆ ನೋಡಿದರೆ ಯಾರೂ ಕಾಣಲಿಲ್ಲ. ಆದರೆ ಇನ್ನೂ ಅಲುಗಾಡುತ್ತಲೇ ಇತ್ತು. ನಾವು ನೋಡ ನೋಡುತ್ತಿದ್ದಂತೆಯೇ ಮತ್ತಷ್ಟು ಜೋರಾಗಿ ಅಲುಗಾಡಲಾರಂಭಿಸಿತ್ತು. ಚಿಕ್ಕವರಾದ ನಮಗೆ ಭಯವೋ ಭಯ. ಒಬ್ಬರನ್ನೊಬ್ಬರು ಬಿಗಿದಪ್ಪಿಕೊಂಡು ನಿಂತಿದ್ದೆವು. ಆಗಲೇ ಒಳಗಡೆಯಿಂದ ನಮ್ಮಮ್ಮ ಹುಣಸೆ ಮರದ ಕಡೆ ತಿರುಗಿ ಹೋಗ್ತೀಯೋ ಇಲ್ವೋ ಅಂತ ಕೈಯಲ್ಲಿ ಕೋಲು ಹಿಡಿದುಕೊಂಡು ಮರದ ಬಳಿ ಬಂದು ಜೋರಾಗಿ ಬೈಯೋಕೆ ಪ್ರಾರಂಭಿಸಿದಳು. ಸ್ವಲ್ಪ ಹೊತ್ತಿನ ಬಳಿಕ ಹುಣಸೆ ಮರ ಅಲುಗಾಡುವುದನ್ನು ನಿಲ್ಲಿಸಿ ಸ್ತಬ್ಧವಾಯಿತು. ಗಾಳಿ ಜೋರಾಗಿ ಬೀಸುವುದನ್ನು ನಿಲ್ಲಿಸ್ತು. ಅಮ್ಮಮ್ಮ, ಮುಂದೇನಾಯ್ತು? ಹುಣಸೆ ಮರ ಸ್ತಬ್ಧವಾದ ಮೇಲೆ ಹತ್ತಿರ ಹೋಗಿ ನೋಡಿದ್ರಾ? ಹ್ಞೂ ಹ್ಞೂ, ನಾವು ಹೋಗ್ಲಿಲ್ಲ. ನಮ್ಮ ಅಣ್ಣಂದಿರು ಏನೂ ಆಗಲ್ಲ ಎನ್ನುತ್ತಲೇ ಧೈರ್ಯದಿಂದ ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಮರದ ಬಳಿ ಹೋದ್ರು. ಚಕ್ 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 ಎಂಬ ಹೆಜ್ಜೆಯ ಸಪ್ಪಳ. ಒಮ್ಮೆಲೆ ಅವರಿಗೆ ತಮ್ಮ ಕಣ್ಣೆದುರೇ ಟಪಾರಂತ ಏನೋ ಒಂದು ರೀತಿಯ ಕ್ಷುದ್ರ ಗಾಳಿ ಹಾದು ಹೋದಂತಹ ಅನುಭವ ಆಯಿತು. ಅದು ಹಾದು ಹೋಗಿದ್ದು ನಮಗೂ ಕಾಣಿಸ್ತು. ನಮಗೆ ಭಯವೋ ಭಯ. ಅಣ್ಣಂದಿರ ಬೇಗ ಬಂದ್ರೋ ಎಂಬುದು ನಮ್ಮ ಕಿರುಚಾಟ. ಅದನ್ನ ಕಿವಿಗೆ ಹಾಕಿಕೊಳ್ಳುತ್ತಲೇ ಇರಲಿಲ್ಲ ಅವರು. ಮತ್ತೆ ಮನೆಯೊಳಗೆ ಧಾವಿಸುತ್ತಿದ್ದಂತೆ ಮನೆಯ ಸಮೀಪದಲ್ಲೇ ಇದ್ದಂತಹ ದರೆ ದಡದಡನೆ ಎಸೆದು ಬಿದ್ದಂತೆ ಭಾರೀ ಶಬ್ದ ಕೇಳಿಸ್ತು. ತಕ್ಷಣ ಎಲ್ಲರೂ ಎದ್ನೋ ಬಿದ್ನೋ ಎಂದು ದರೆ ಇದ್ದ ಬಳಿ ಹೋದ್ರು. ದರೆ ಅಂದ್ರೆ ಗುಡ್ಡ ಬಿರುಕು ಬಿಟ್ಟು ಬೀಳುವುದು. ಆದರೆ ದರೆ ಯಥಾ ಪ್ರಕಾರ ಏನು ನಡೆದಿಲ್ಲವೆಂಬಂತೆ ಹೇಗಿತ್ತೋ ಹಾಗೇ ಇತ್ತು. ಹಾಗಾದ್ರೆ ಕೇಳಿಸಿದ ಶಬ್ದವೇನು? ಅಪ್ಪಮ್ಮ, ಅದೇನು? ದರೆ ಬಿದ್ದಿರಲಿಲ್ಲ ಅಂದ್ರೆ ಶಬ್ದ ಕೇಳಿಸಿದ್ದು ಸುಳ್ಳ? ಇಲ್ಲ ಪುಟ್ಟ, ಆ ಭೀಕರ ಶಬ್ದ ಕೇಳಿಸಿದ್ದೇನೋ ನಿಜ. ಆದರೆ ಆ ರೀತಿ ಶಬ್ದ ಮಾಡಿದ್ದು ನಾಯಿ ತರಹ ಬಂದು ನನ್ನನ್ನು ಎದುರಿಸ್ತಲ್ಲ, ಹುಣಸೆ ಮರ ಅಲುಗಾಡಿಸ್ತಲ್ಲ, ಅದೇ ಪ್ರೇತವೇ. ಹೌದಾ? ಕೇಳಿದ್ರೇನೆ ಭಯ ಆಗುತ್ತೆ, ಇನ್ನು ನೀವು ನೋಡಿದ್ರಲ್ಲ. ಮುಂದೆ ಇನ್ನೂ ಇದೆ ಭೀಕರ, ಕೇಳಿ. ಅಷ್ಟಕ್ಕೆ ಅದು ಸುಮ್ಮನಾಗ್ಲಿಲ್ಲ. ಧರ್ ಎನ್ನುವ ದರಗು ಬೀಳುತ್ತಿರುವ ಮತ್ತೊಂದು ಶಬ್ದ ಗುಡ್ಡದ ಕಡೆಯಿಂದ ಕೇಳಿಬಂತು. ದರಗು ಅಂದ್ರೆ ಒಣಗಿದ ಎಲೆ ಅಂತರ್ಥ. ಅದನ್ನ ಜಲ್ಲೆ ಎನ್ನುವ ಬುಟ್ಟಿಯಿಂದ ತೆಗೆದುಕೊಂಡು ಹೋಗ್ತಾರೆ. ಜಲ್ಲೆನೆ ತುಂಬಾ ದೊಡ್ಡದಿರುತ್ತೆ. ಅಂಥದ್ರಲ್ಲಿ ಐದು ಆರು ಜಲ್ಲೆ ದರಗನ್ನ ಮೇಲಿನಿಂದ ಬೀಳಿಸಿದ ಹಾಗೆ ಸದ್ದು. ಮತ್ತೆ ಗುಡ್ಡದ ಹತ್ತಿರ ಹೋದೆವು. ಆದರೆ ಅಲ್ಲಿ ಯಾವ ದರಗು ಬಿದ್ದಿರಲಿಲ್ಲ. ಭಯವಾಗಿ ಮತ್ತೆ ಆ ಕಡೆ ನೋಡದೆ ಸೀದಾ ಮನೆಗೆ ಬಂದೆವು. ಏದುಸಿರು ಬಿಡುತ್ತಿದ್ದ ಎಲ್ಲರ ಉಸಿರು ನಿಶ್ಶಬ್ದವಾಗಿದ್ದ ಮನೆಯನ್ನ ತಲ್ಲಣಗೊಳಿಸಿತ್ತು. ಇದೇ ರೀತಿಯ ಘಟನೆಗಳು ನಡೆಯುತ್ತಲೇ ಇರ್ತಿತ್ತು. ಒಮ್ಮೆ ನಿಶ್ಶಬ್ದವಾದ ಆ ಕರಾಳ ರಾತ್ರಿ ನಾವೆಲ್ಲರೂ ಮಲಗಿರುವಾಗ ಕೊಟ್ಟಿಗೆಯಲ್ಲಿದ್ದ ದನ ಕರುಗಳು ಜೋರಾಗಿ ಹೆದರ್ಕೊಂಡು ಕಿರುಚಾಡಲು ಶುರು ಮಾಡಿದವು. ಬಹುಶಃ ಅವುಗಳಿಗೆ ಪ್ರೇತ ಕಾಟ ಕೊಟ್ಟಿರಬೇಕು. ಅದು ಅಲ್ಲದೆ ಪ್ರಾಣಿಗಳಿಗೆ ಪ್ರೇತಗಳು ಬೇಗನೆ ಕಣ್ಣಿಗೆ ಕಾಣಿಸುತ್ತವಂತೆ. ಪಾಪ ಅವನ್ನ ಕಟ್ಟಿ ಹಾಕಿದ್ವಲ್ಲ, ಓಡಿ ಹೋಗೋಕ್ಕೂ ಸಾಧ್ಯವಾಗ್ತಾ ಇರಲಿಲ್ಲ. ಮತ್ತೆ ನಾವೆಲ್ಲ ಎದ್ದೋಗಿ ಅವುಗಳನ್ನು ನೇವರಿಸಿ ಸಮಾಧಾನ ಪಡಿಸಿ ಬರ್ತಾ ಇದ್ವಿ. ಮರುದಿನ ಬೆಳಗ್ಗೆ ಎಂದಿನಂತೆ ಕೊಡ್ಕಿ ಕೆಲಸವನ್ನೆಲ್ಲ ಮುಗಿಸಿದ ಮೇಲೆ ದನ ಕರುಗಳನ್ನು ಮೇಯಿಸಲು ಗದ್ದೆಗೆ ಬಿಡ್ತಿದ್ದೆವು. ಕರುಗಳು ಮೇಯ್ತಾ ಮೇಯ್ತಾ ಗುಡ್ಡದ ಬಳಿ ಬಂದ್ಬಿಡ್ತಿದ್ದವು. ಆಗ ಅಲ್ಲಿ ಮತ್ತೆ ಪ್ರೇತ ಚೇಷ್ಟೆ ಶುರುವಾಗ್ತಿತ್ತು. ಯಾವ ಕರುಗಳು ಬಂದರೂ ಅವುಗಳನ್ನು ಗುಡ್ಡದಿಂದ ಕೆಳಗೆ ತಳ್ಳೋದು. ಪಾಪ ಅವಕ್ಕೇನು ಮಾತಾಡಕ್ ಬರ್ತೀಯೆ, ಕಣ್ಣಲ್ಲಿ ನೀರು ಹಾಕಿಕೊಂಡು ಗಾಬರಿ ಭಯದಿಂದ ಅಂಬಾ ಅಂಬಾ ಎಂದು ಜೋರಾಗಿ ಕೂಗುತ್ತಾ ನಮ್ಮ ಬಳಿ ಓಡಿ ಬರ್ತಾ ಇದ್ದವು. ಮೊದಲೇ ಭಯಗೊಂಡ ನಾವು ಅವಕ್ಕೆ ಏನೂ ಆಗಲ್ಲ ಎನ್ನುವ ಸಮಾಧಾನದ ಮಾತು ಬೇರೆ. ಅಷ್ಟೊತ್ತಿಗಾಗಲೇ ಸಂಧ್ಯೆಯ ಆಗಮನವಾಗಿತ್ತು. ನಂತರ ಅಮ್ಮ ಒಳಗಿನಿಂದ ಕೂಗಿ ನಮ್ಮನ್ನೆಲ್ಲ ಕಾಫಿಗಾಗಿ ಕರೆದಳು. ನಾವು ಅಮ್ಮ ಕರೆದಿದ್ದೇ ತಡ ಅಲ್ಲಿಂದ ಜಾಗ ಖಾಲಿ ಮಾಡಿ ಒಳಗೋಡಿದೆವು. ಕಾಫಿ ತೆಗೆದುಕೊಂಡು ಮುಂದುಗಡೆ ಜಗುಲಿಯ ಮೇಲೆ ಕುಳಿತು ಗಟ್ಟ ಆಡೋಕೆ ಶುರು ಮಾಡಿದ್ದೆವು. ಗಟ್ಟ ಅಂದರೆ ಚೌಕಾಬಾರ. ನಾನೀಗ ಬಂದೆ, ಹಸಿರು ಕಾಯಿನ ಹೊಡಿತೀನಿ ಅಂತ ಒಬ್ಬರು, ಏ ಒಳಗೋಗಿ ಇಲ್ಲಾಂದ್ರೆ ಕಾಯಿ ಹಣ್ಣು ಮಾಡ್ತಾನೆ ಅಂತ ಮತ್ತೊಬ್ಳು. ಹೀಗೆ ಹೇಳುತ್ತಾ ಆಡ್ತಿರ್ಬೇಕಾದ್ರೆ ನಾನೊಳಗೆ ಬಂದೆ ಎನ್ನುವುದು ಕೇಳಿಸ್ತೆಂದು ಊಹೆ ಮಾಡಿಕೊಳ್ಳಿ. ಆದರೆ ಅಲ್ಲಿ ಮಾತಾಡಲಿಲ್ಲ. ಬದಲಾಗಿ ಒಳಗೆ ಅಂದರೆ ಜಗಲಿಯಲ್ಲಿ ಬಂದು ಕಿವಿಯ ಪಕ್ಕದಲ್ಲೇ ಕುಳಿತು ಹೂ ಎಂದು ಜೋರಾಗಿ ಕಾಕು ಹೊಡೆದದ್ದ ಶಬ್ದ ಇಂದಿಗೂ ನನ್ನ ಕಿವಿಯಲ್ಲಿ ಹಾಗೆಯೇ ಗುನ್ಗುಡ್ತಿದೆ. ಅಷ್ಟೊತ್ತಿಗಾಗಲೇ ಕತ್ತಲಾಗುತ್ತಾ ಬಂದಿತ್ತು. ಆಗ ನನ್ನ ಎರಡನೆಯ ಧೈರ್ಯವಂತ ಅಣ್ಣ ಮೊಚ್ಚಿ ಹಿಡಿದುಕೊಂಡು ಬಂದು, ಹೇ ಯಾರದು, ಹೆದರಿದ್ ಬಾ, ಯಾಕೆ ಬಂದಿದ್ಯೇ ಹೇಳು, ಇಲ್ಲಾಂದ್ರೆ ಕಡ್ದಾಕ್ತೀನಿ ಎಂದು ಕೂಗಾಡಿದ. ಆಗ ಆ ಪ್ರೇತದ ಕೂಗು ಪಕ್ಕದ ಮನೆಯನ್ನು ದಾಟಿ ದೂರ ದೂರ ಹೋಯ್ತು. ಹೋ, ಸದ್ಯಕ್ಕೆ ದೆವ್ವ ಹೊರಟೋಯ್ತೆಂದು ಬಹಳ ಜಾಗರೂಕತೆಯಿಂದ ರಾತ್ರಿಯನ್ನ ಕಳೆದೆವು. ನಾವಾದರೆ ಹೆಣ್ಮಕ್ಳು ಮನೆಯ ಮಾಳಿಗೆ ಒಳಗೆ ಮಲ್ಕೋತಿದ್ವಿ. ಆದರೆ ಪಾಪ ಗಂಡ್ಮಕ್ಳು ಮನೆಯ ಜಗಲಿಯಲ್ಲೇ ಅಂದರೆ ವರಾಂಡದಲ್ಲೇ ಮಲಗಬೇಕಾಗಿದ್ದು ಅನಿವಾರ್ಯ. ತಲೆ ದಿಂಬಿನ ಕೆಳಗೆ ಮುಚ್ಚಿ ಇಟ್ಕೊಂಡು ಮಲಗ್ತಿದ್ರು. ರಾತ್ರಿ ನಡೆದ ಘಟನೆ ಮರುದಿನ ಬೆಳಗ್ಗೆಯೂ ಹೇಗೋ ಮನದಲ್ಲಿಯೂ ಇದ್ದೇ ಇರುತ್ತೆ, ಆದರೆ ಮನೆಯಲ್ಲಿಯೂ ಅಚ್ಚೊತ್ತುತ್ತಿತ್ತು. ರಾತ್ರಿ ಕಳೆದು ಬೆಳಕು ಮೂಡುವಷ್ಟರಲ್ಲಿ ಇಂದಿನ ದಿನ ಬಂದದ್ದು ಪ್ರೇತ ಎನ್ನುವುದು ಸ್ಪಷ್ಟನೆ ನೀಡಿತ್ತು. ಅದೇ ಗೊತ್ತಾ, ಪ್ರೇತವು ನಮ್ಮ ನೆರೆಯ ಪಕ್ಕದ ಮನೆಯ ಮುಂದಿನಿಂದ ಹಾದು ಬಂದು ನಮಗೆಲ್ಲ ಹೆದರಿಸಿ ಮತ್ತೆ ಹೋಯ್ತಲ್ಲ. ಬೆಳಗ್ಗೆ ನೋಡುವಾಗ ಪ್ರೇತದ ಬೃಹದಾಕಾರದ ಹೆಜ್ಜೆಯು ಕಂಡಿತ್ತು. ವಿಚಿತ್ರವಾದ ಹೆಜ್ಜೆ ಅದು. ಸ್ವಲ್ಪ ಹುಲಿಯ ಪಾದಗಳ ಮಾದರಿಯಂತಿತ್ತು. ವಿವರಿಸಲು ಸಾಧ್ಯವಾಗದಷ್ಟು ವಿಚಿತ್ರ ಹೆಜ್ಜೆ. ಅವರ ಮನೆಯ ಮುಂದಿನಿಂದ ನಮ್ಮ ಮನೆಯ ಅಂಗಳದವರೆಗೆ ಬಂದಿದ್ದು ಹೋದದ್ದು ಹೆಜ್ಜೆ ಗುರುತುಗಳಿದ್ದವು. ಪಿಶಾಚಿ ಜವುಗಳಿಗೆ ಈಗಿನವರು ಕಾಲಿರಲ್ಲ ಅಂತಾರೆ. ಆದರೆ ಅವತ್ತು ನಾವು ನೋಡಿದ್ದು ನಮ್ಮ ಕಣ್ಣಿನಲ್ಲಿ ಇನ್ನೂ ಇದೆ. ಮಾಸಿ ಹೋಗದ ಘಟನೆ ಅದು. ಅವತ್ತು ತಕ್ಷಣ ನಮ್ಮ ಅಪ್ಪ ಯಾವುದೋ ಜ್ಯೋತಿಷಿಗಳ ಬಳಿ ಕೇಳಿದಾಗ ಅವರು ಹೇಳಿದ್ರಂತೆ, ಯಾವುದೋ ಪಿಶಾಚಿಯ ಕಾಟವಿದು, ನಿಮ್ಮ ಮಗ ಕತ್ತಿ ಹಿಡಿದು ಬೆದರಿಸಲು ಹೊರಟಾಗ ಅಂಗಳದೆಡೆ ಕತ್ತಿ ಎಸಿಬೇಕಿತ್ತು. ಆಗ ಅದರ ಚಿಹ್ನೆ ಕಾಣ್ತಿತ್ತು. ಯಾವುದು ಬಂದಿತ್ತು ಎಂದು ತಿಳಿಬೋದಿತ್ತು ಎಂದ್ರಂತೆ. ಹಾಗೆ ಇದು ಯಾರದ್ದೋ ಕಿತಾಪತಿ, ಯಾರೋ ನಿಮಗಾಗದವರು ಪಿಶಾಚಿಯನ್ನ ಎತ್ತಿ ಕಟ್ಟಿ ಈ ಕೆಲಸ ಮಾಡಿಸಿದ್ದಾರೆ ಎಂದ್ರಂತೆ. ನನಗೆ ತಿಳಿದಿರುವ ಮಟ್ಟಿಗೆ ಇಷ್ಟೇ ಗೊತ್ತಾಗಿದ್ದು. ಮತ್ತೆ ಆ ಪಿಶಾಚಿ ನಮ್ಮತ್ತ ಸುಳಿದಿಲ್ಲ. ಬಹುಶಃ ಅದಕ್ಕೇನಾದ್ರೂ ಪರಿಹಾರವನ್ನ ಮಾಡಿಸಿರ್ಬೋದೇನೋ ನಮ್ಮಪ್ಪ. ನಾವು ಆಗೆಲ್ಲ ಹಿರಿಯರಲ್ಲಿ ಯಾಕೆ ಏನು ಎಂಬ ಪ್ರಶ್ನೆ ಕೇಳುತ್ತಾ ವಿತಂಡವಾದ ಮಾಡ್ತಿರ್ಲಿಲ್ಲ. ಅವರು ಕೂಡ ಮಕ್ಕಳಿಗೆ ಯಾವ ವಿಷಯವನ್ನು ಹೇಳ್ತಿರ್ಲಿಲ್ಲ. ಇದೆಲ್ಲ ಅಕಸ್ಮಾತ್ ನಮ್ಮ ಕಿವಿಗಳಿಗೆ ಬಿದ್ದಿರುವುದು. ಹಾಗಾಗಿ ಮತ್ತೇಕೆ ಬರಲಿಲ್ಲ ಎಂಬುದು ನನಗೂ ತಿಳಿಯದು. ಆಗ್ಲೇ ಇನ್ನೊಂದು ಹೇಳಕ್ಕೆ ಮರ್ತೆ. ನಾವು ಗದ್ದೆಗೆ ಹೋದ್ರೆ ಗದ್ದೆಯಲ್ಲಿ ಕಕ್ಕಡ ಅಂದ್ರೆ ಕೋಲಿನ ತುದಿಗೆ ಕಟ್ಟಿದ ದೀಪ ಮೊದಲು ಒಂದು ಕಾಣಿಸುತ್ತೆ. ನಂತರ ನೋಡ್ತಿದ್ದಂಗೆ ಇಪ್ಪತ್ತು ಇಪ್ಪತ್ತೈದು ಕಕ್ಕಡಗಳು ಕಾಣಿಸ್ತಿದ್ದವು. ಮತ್ತೆ ಐದು ನಿಮಿಷಕ್ಕೆ ಮಾಯ, ಮತ್ತೆ ಕಾಣಿಸೋದು, ಮತ್ತೆ ಮಾಯ, ಹೀಗೆ ನಡೀತಾ ಇದ್ದವು. ಈ ಘಟನೆ ಕೂಡ ಪ್ರೇತದ ಕಿತಾಪತಿಗಳಲ್ಲೊಂದು. ಈ ತರಹ ಘಟನೆಗಳನ್ನ ನಿಮ್ಮ ಅಜ್ಜ ಕೂಡ ನೋಡಿದ್ದಾರೆ ಗೊತ್ತಾ? ಬೇಕಿದ್ರೆ ಅವರನ್ನು ಕೇಳಿ. ಆದರೆ ಅದು ನನ್ನ ಮದುವೆ ಆದ್ಮೇಲೆ ಬೇರೆ ಪ್ರೇತದ ಕಿತಾಪತಿಗಳು ಅವರಿಗೆ ಕಂಡಿದ್ದು. ಇನ್ನು ಇನ್ನೊಂದು ದೆವ್ವದ ದಿಕ್ಕಿಗೆ ಪಯಣಿಸೋಣ. ನನ್ನ ತಂದೆ ತಾಯಿಗೆ ಒಟ್ಟು ಒಂಬತ್ತು ಜನ ಮಕ್ಕಳು, ಐದು ಗಂಡು ನಾಲ್ಕು ಹೆಣ್ಮಕ್ಳು. ಹೆಣ್ಮಕ್ಳಲ್ಲಿ ಹಿರಿಯವಳೇ ನಾನು. ಹಾಗೆ ಸಂಗೀತಗಾರರು ಹೌದು. ಎಲ್ಲಿ ಸಂಗೀತ ಕಚೇರಿ ಇದ್ರೂ ಕೂಡ ಇವರ ಕಿವಿಗಳು ತನ್ನಿಂತಾನೇ ಅಲ್ಲಿಗೆ ಹಾಜರಿರ್ತಿತ್ತು. ಅಷ್ಟು ಸಂಗೀತವೆಂದರೆ ಅವರಿಗೆ ಅಚ್ಚುಮೆಚ್ಚು. ಅಷ್ಟೇ ಸಾಧು ಸಜ್ಜನರು, ವಿದೂಷಕರು ಹೌದು. ಇನ್ನೊಂದು ಗುಣವೂ ಇತ್ತು. ಆಗಾಗ ನಮ್ಮೆದುರಿಗೆ ವಿಶ್ವಾಮಿತ್ರರ ವೇಷವನ್ನು ತೊಡ್ತಿದ್ರು. ಅಂದರೆ ಅರ್ಥವಾಯ್ತಲ್ಲ. ಆದರೆ ಅವೆಲ್ಲದರ ಮುಂದೆ ಇದು ಗೌಣ. ದಿನನಿತ್ಯ ಮನೆಯಲ್ಲಿ ದೇವರ ಪೂಜೆ ಪುನಸ್ಕಾರ ಜೋರು, ನೀತಿ ನಿಯಮ ಮಡಿ ಮೈಲಿಗೆ ಎಲ್ಲವೂ ಹೆಚ್ಚಾಗಿರ್ತಿತ್ತು. ಹಾಗೆ ದಯ್ಯಕ್ಕೂ ಕೂಡ ಪಾರಾಯಣ ಮಾಡಿ ಅವಕ್ಕೆ ಭೂರಿ ಭೋಜನವನ್ನ ನೀಡ್ತಿದ್ರು. ಇದು ನಮ್ಮ ಮನೆಯಲ್ಲಿ ಮಾತ್ರವಲ್ಲ, ಹೆಚ್ಚಾಗಿ ಆಗಿನವರೆಲ್ಲರೂ ನಡೆಸ್ಕೊಂಡು ಬರ್ತಿದ್ರು. ಆದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿಯೇ. ನನ್ನ ತಾಯಿ ಅಪ್ಪಟ ಗೃಹಿಣಿ. ತನ್ನ ಪತಿ ಹೇಳಿದಂತೆ ಕೇಳುತ್ತಾ ಅವರ ಮಾತಿಗೆ ಇಲ್ಲ ಎನ್ನದೆ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸಿಕೊಂಡು ಸಂಸಾರ ಸಾಗಿಸ್ತಿದ್ರು. ಅವರು ಕೂಡ ಮಡಿ ಮೈಲಿಗೆಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಿದ್ರು. ನನಗೆ ಬುದ್ಧಿ ಬಂದಾಗಿನಿಂದಲೂ ನಮ್ಮ ತಾಯಿಗೆ ಹೆಚ್ಚು ಅನಾರೋಗ್ಯವಾಗ್ತಿತ್ತು. ಹಾಗಾಗಿ ಮನೆ ಕೆಲಸಗಳೆಲ್ಲ ಹಿರಿಯವಳಾದ ನನ್ನ ಮೇಲೆ ಬೀಳ್ತಿತ್ತು. ಶಾಲೆಯ ಕಲಿಕೆಯನ್ನು ಅರ್ಧಕ್ಕೆ ನಿಲ್ಲಿಸಿ ಮನೆ ಕೆಲಸಗಳಲ್ಲಿ ನಿರತರಾಗಬೇಕಾದ ಅನಿವಾರ್ಯತೆ ನನ್ನ ಮೇಲೆ ಬಂದೆರಗಿತ್ತು. ಹೇ, ಮತ್ತೆ ನೀವು ಅಂದುಕೊಂಡಂತೆ ನಮ್ಮ ತಾಯಿಗೆ ಯಾವುದೋ ಕಾಯಿಲೆಯಿಂದ ಅನಾರೋಗ್ಯವಾಗ್ತಿರಲಿಲ್ಲ. ಏನಿರ್ಬೋದೆಂದು ಊಹೆ ಮಾಡಿ ನೋಡೋಣ. ಗೊತ್ತಿಲ್ಲ ಅಮ್ಮಮ್ಮ. ಹ್ಞೂ ಹ್ಞೂ ಗೊತ್ತಾಗ್ತಾನೆ ಇಲ್ಲ ಅಪ್ಪಮ್ಮ, ನೀವು ಹೇಳಿ. ಈಗ ಬೇಡ, ನಾಳೆ ಹೇಳ್ತೀನಿ. ರಾತ್ರಿ ಆಗ್ತಾ ಬಂತು, ನೀವು ಹೆದರ್ಕೋತೀರ. ಇಲ್ಲ, ನಮಗೆ ಧೈರ್ಯವಿದೆ, ಹೇಳಿ, ಪರವಾಗಿಲ್ಲ. ಊಟದ ಸಮಯವರೆಗೂ ಹೇಳಿ, ಆಮೇಲೆ ಮುಂದಿನದನ್ನು ನಾಳೆ ಹೇಳಿ ಪ್ಲೀಸ್ ಎಂದರು ಮಕ್ಕಳು. ಸರಿ ಹೇಳ್ತೀನಿ. ನಮ್ಮ ಅಮ್ಮನಿಗೆ ಆಗಾಗ ದೆವ್ವ ಮೈ ಮೇಲೆ ಬರ್ತಿತ್ತು ಎಂದರೆ ನೀವು ನಂಬ್ತೀರಾ? ಹಾಂ ಹೌದಾ ಎಂದು ಹೇಳುವ ಮಕ್ಕಳ ಮೊಗದಲ್ಲಿ ಆಶ್ಚರ್ಯ ಭಯ ಎದ್ದು ಕಾಣ್ತಿತ್ತು. ಹ್ಞೂ ಹೌದು, ಅದಕ್ಕೆ ನಾನು ಶುರುವಿನಲ್ಲೇ ಹೇಳಿದ್ನಲ್ಲ, ನಾನು ದೆವ್ವ ನೋಡೋದಕ್ಕಿಂತ ಅದರ ಜೊತೆ ಇದ್ದಿದ್ದೇ ಹೆಚ್ಚು ಅಂತ. ಅಮ್ಮಮ್ಮ, ನಿಮಗೆ ಭಯ ಆಗ್ತಿರ್ಲಿಲ್ವಾ? ಮೊದ ಮೊದಲು ಭಯ ಆಗ್ತಿತ್ತು, ಆಮೇಲೆ ಅಭ್ಯಾಸವಾಗೋಯ್ತು. ನಿಮಗೆ ಗೊತ್ತಾಗ್ತಿತ್ತು ಮುತ್ತಜ್ಜಿ ಮೇಲೆ ದೆವ್ವ ಬಂದಿದೆ ಎಂದು? ಆ ಹೇಳ್ತೀನಿ, ಅದು ದೊಡ್ಡ ಕಥೆಯಾಗುತ್ತೆ. ಈಗ ಊಟ ಮಾಡಿ ಮಲ್ಕೊಳ್ಳಿ, ನಾಳೆ ಹೇಳ್ತೀನಿ. ನನಗೆ ಬುದ್ಧಿ ಬಂದಾಗಿನಿಂದಲೂ ನನ್ನಮ್ಮನ ಮೇಲೆ ದಯ್ಯ ಬರ್ತಿದ್ದದನ್ನ ಕಂಡಿದ್ದೀನಿ. ಮೊದಲು ಯಾವಾಗ ಬಂತೆಂದು ನಿಖರವಾಗಿ ಹೇಳಲು ಅಸಾಧ್ಯ. ಮೊದಲೇ ಹೇಳಿದಂತೆ ನನ್ನಪ್ಪ ಪುರೋಹಿತರು, ಹಾಡುಗಾರರು ಎಂದು. ಹಾಗೆ ಪೌರೋಹಿತ್ಯದ ಸಲುವಾಗಿ ಕಾಲುನಡಿಗೆಯಲ್ಲೇ ಪರ ಊರುಗಳಿಗೆ ತೆರಳಿ ಕಾರ್ಯಕ್ರಮ ಮುಗಿಸಿ ಸಂಗೀತ ಕಚೇರಿಗಳಿದ್ರೆ ಕಚೇರಿ ನಡೆಸುತ್ತಾ ಬೇರೆಯವರ ಸಂಗೀತವನ್ನು ಆಲಿಸುತ್ತಾ ಮತ್ತೆ ಮನೆಗೆ ಹಿಂತಿರುಗಬೇಕಾದ್ರೆ ಒಂದು ವಾರ ಕಳೆದಿರ್ತಿತ್ತು. ಹೆಚ್ಚಾಗಿ ಆ ಸಮಯವನ್ನೇ ನೋಡಿಕೊಂಡು ಆ ಪ್ರೇತ ನನ್ನಮ್ಮನ ದೇಹದೊಳಗೆ ಸೇರ್ತಿತ್ತು. ಮುತ್ತಜ್ಜಿ ಆಗ ಏನಾಗ್ತಿತ್ತು, ಏನ್ ಮಾಡ್ತಿತ್ತು? ಹಾ ಹೇಳುವೆ. ನನ್ನಮ್ಮನ ದೇಹದೊಳಗೆ ಪ್ರೇತ ಹೋದಾಗ ಅಮ್ಮ ಏನು ಕೆಲಸ ಮಾಡ್ತಿರ್ಲಿಲ್ಲ. ನಮ್ಮನ್ನೆಲ್ಲ ನೋಡಿದ್ರೆ ವಿಚಿತ್ರವಾಗಿ ಆಡ್ತಾ ಇದ್ದಳು. ನನ್ನ ಬಳಿಯೇ ಎಲ್ಲ ಕೆಲಸವನ್ನ ಮಾಡಿಸ್ತಿದ್ದಳು. ದಿನಂಪ್ರತಿ ಮೈ ಮೇಲೆ ಬರ್ತಿತ್ತು. ಅದು ಮೈ ಮೇಲೆ ಬಂದಿದೆ ಎಂದು ನಮಗೆ ಗೊತ್ತಾಗ್ತಿತ್ತು ಎಂದರೆ ಅಮ್ಮನ ಕಣ್ಣುಗಳು ಇಡೀ ಭೂಮಂಡಲದಷ್ಟು ದೊಡ್ಡದಾಗಿ ಕಣ್ಬಿಟ್ಟು ಸುಮ್ಮನೆ ಕುಳಿತುಕೊಳ್ಳೋದು, ಕೋಣೆಯ ಒಳಕ್ಕೆ ಹೋಗಿ ಮುಸುಕು ಹಾಕಿ ಜೋರಾಗಿ ಕರ್ಕಶ ಧ್ವನಿಯಲ್ಲಿ ಅಳುತ್ತಾ ಮಲಗುವುದು, ಹೀಗೆ ಮಾಡ್ತಾ ಇದ್ರು. ದೆವ್ವ ಬಂದಿದೆ ಎಂದು ದೊಡ್ಡ ಕಣ್ಣು ಬಿಟ್ಟಾಗಲೇ ನಮ್ಮ ಅರಿವಿಗೆ ಬಂದಿರ್ತಿತ್ತು. ಅಮ್ಮನಿಗೆ ಯಾಕೆ ಅಳ್ತಿದ್ಯಾ ಅಂತ ನಾನು ಕೇಳಿದಾಗ ಅಳೋದು ಇನ್ನು ಜೋರಾಗ ತೊಡಗಿತು. ನಾನು ಪುನಃ ಪುನಃ ಕೇಳಿದಾಗ ನನಗೆ ಕಾಫಿ ಬೇಕು ಎಂದು ಎತ್ತರದ ದನಿಯಲ್ಲಿ ಕೂಗಿ ಕಿರ್ಚಾಡಿದಳು. ನಾನು ಹೆದರಿಕೆಯಿಂದಲೇ ಅಡುಗೆ ಮನೆಗೆ ಓಡಿ ಹೋಗಿ ಒಂದು ಲೋಟ ಕಾಫಿ ಮಾಡಿ ತಂದು ಕೊಟ್ಟೆ ನೋಡು. ಠಣ್ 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 ಎಂದು ಶಬ್ದ ಕೇಳಿ ಬಂತು. ನೋಡಿದ್ರೆ ಕಾಫಿ ಕೈಗೆ ಕೊಡೋದ್ರೊಳಗೆ ಕಾಫಿ ಲೋಟವನ್ನ ತೆಗೆದು ಬಿಸಾಕಾಗಿತ್ತು. ಯಾಕಮ್ಮ ಬಿಸಾಕ್ತಿ ಎಂದೆ. ಅಷ್ಟು ಚೂರು ತಂದಿದ್ಯಲ್ಲ, ನನ್ಗೆ ಸಾಕಾಗುತ್ತಾ ಅದು, ದೊಡ್ಡದ್ರಲ್ಲಿ ತೆಗೆದುಕೊಂಡು ಬಾ ಅಂತಂದ್ಲು. ನಾನು ಮನೇಲಿದ್ದ ದೊಡ್ಡ ಚೆಂಬಿನಲ್ಲಿ ತಂದುಕೊಟ್ಟೆ. ಆಗ್ಲೂ ಚೊಂಬನ್ನ ತೆಗೆದು ಎಸೆದಳು. ಮತ್ತೆ ಒಳಗೋಗಿ ದೊಡ್ಡ ಬಿಂದಿಗೆಯಲ್ಲಿ ಕಾಫಿ ಮಾಡ್ಕೊಂಡು ಬಂದೆ. ಆಗ ಬಿಟ್ಟು ಬಿಡದಂತೆ ಗುಟುಕ್ ಗುಟುಕ್ ಎಂದು ಶಬ್ದ ಮಾಡುತ್ತಾ ಘಟಘಟನೆ ಒಮ್ಮೆಲೆ ಹಂಡೆಗಟ್ಟಲೆ ಕಾಫಿ ಕುಡಿದು ಮಲಗಿದಳು. ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಅಮ್ಮ ಎದ್ದು ನನ್ನ ಕರೆದು, ಶಾರದಾ, ನನ್ಗೆ ಯಾಕೋ ಸುಸ್ತು, ಬಾಯಾರಿಕೆ, ಹಸಿವು ಎಲ್ಲ ಆಗ್ತಿದೆ, ಒಂದು ಲೋಟ ಕಾಫಿ ಮಾಡ್ಕೊಂಡು ಬರ್ತೀಯೇನೆ ಎಂದು ಕೇಳೋದ. ನನಗೆ ಏನು ಹೇಳ್ಬೇಕೋ ಗೊತ್ತಾಗ್ಲಿಲ್ಲ. ಗಾಬರಿಯಿಂದ ಗೋಣು ಅಲ್ಲಾಡಿಸ್ಕೊಂಡು ಒಳ ನಡೆದೆ. ನನಗೆ ಮತ್ತೆ ಕಸಿ ಬಿಸಿ ಆಯಿತು. ಲೋಟದಲ್ಲಿ ಕೊಡೋದ ಬಿಂದಿಗೆಯಲ್ಲಿ ಕೊಡ್ಲಾ ಅಂದೆ. ಕೊನೆಗೆ ಲೋಟದಲ್ಲಿಯೇ ತೆಗೆದುಕೊಂಡು ಹೋದೆ. ಕೈ ನಡುಗ್ತಿತ್ತು, ಕಣ್ಣಲ್ಲಿ ಭಯ ಇತ್ತು. ಅಮ್ಮ ಇದ್ದವಳು ಯಾಕೆ ಕೈ ನಡುಗ್ತಿದೆ ಎಂದು ಕೇಳುತ್ತಾ ಕಾಫಿ ತೆಗೆದುಕೊಂಡಳು. ತಕ್ಷಣ ಮನಸ್ಸು ಹಗುರವಾಯಿತು, ಸಮಾಧಾನಗೊಂಡೆ. ಏನಿಲ್ಲಮ್ಮ, ಸುಮ್ಮನೆ ಅಂದೆ. ಅದಕ್ಕೆ ಅವಳು, ಏನು ನನ್ನ ಮೈ ಮೇಲೆ ಬಂದಿತ್ತ ಅದು ಎಂದಳು. ನಾನು ಹಾ ಎಂದು ಭಯದಿಂದಲೇ ಉತ್ತರಿಸ್ದೆ. ನಾನೆಂತ ಮಾಡ್ಲೆ, ಹಿಂಗೆ ಬಂದು ನನ್ನ ಪ್ರಾಣ ಹಿಂಡುತ್ತಲ್ಲೇ ಎಂದು ಕೊರಗಿ ಕಣ್ಣೀರಿಡುತ್ತಾ ಮತ್ತೆ ಮಲಗಿದಳು. ಬೆಳಕಾಯಿತು. ಅಮ್ಮ ಬೆಳಗ್ಗೆ ಬೇಗನೆ ಎದ್ದು ಅಂಗಳ ಸಾರಿಸಿ ರಂಗೋಲಿ ಹಾಕಿ ಕೊಟ್ಟಿಗೆ ಕೆಲಸ ಮಾಡಿ ಕಾಫಿ ಮಾಡಿ ತಿಂಡಿ ಮಾಡ್ತಾ ಇದ್ದಳು. ಅಷ್ಟರ ವೇಳೆಗೆ ದೊಡ್ಡ ಕಣ್ಣು ಬಿಡೋಕೆ ಶುರು ಮಾಡಿದ್ದಳು. ನಾವು ಅಪ್ಪ ಬರೋದನ್ನೇ ಎದುರು ನೋಡ್ತಿದ್ದೆವು. ಅಮ್ಮ ಒಳೋಗಿ ಎಂದಿನಂತೆ ಮುಸುಕು ಧರಿಸಿ ಅಳುತ್ತಾ ಮಲಗಿದಳು. ಸ್ವಲ್ಪ ಹೊತ್ತಿನಲ್ಲೇ ಅಪ್ಪ ಬಂದಾಗ ಅಣ್ಣಂದಿರು ಅಪ್ಪನೆಡೆಗೆ ಹೋಗಿ ನಡೆದ ವಿಷಯವನ್ನ ತಿಳಿಸಿದ್ರು. ನಾನಿಲ್ಲದ ಸಮಯವನ್ನೇ ಆರಿಸ್ಕೊಂಡು ಬರುತ್ತಲ್ಲ ಅದು, ತಡಿ ಮಾಡ್ತೀನಿರು ಎಂದು ಹೇಳಿ ಅಮ್ಮ ಇದ್ದಲ್ಲಿ ಮಂತ್ರವನ್ನ ಜಪಿಸುತ್ತಾ ನಡೆದ್ರು. ಏ ಯಾರು ನೀನು, ಯಾಕೆ ಬಂದಿದ್ದೀಯಾ ಅಂತ ಕೇಳಿದ್ರು. ಅದಕ್ಕೆ ಅದು ನನಗೆ ಹಸಿವಾಗುತ್ತೆ, ಊಟ ಬೇಕು. ಸರಿ ಊಟ ಕೊಡ್ತೀನಿ, ಯಾರು ಅಂತ ಹೇಳು ಅಂದ್ರು. ನೀ ಊಟ ಕೊಡು, ಆಮೇಲೆ ಹೇಳ್ತೀನಿ ಎಂದು ಹೇಳ್ತು ಅಮ್ಮನ ಬಾಯಿಂದಲೇ. ಸರಿ ಕೊಡೋಣ ಇರು ಶಾರದಾ, ಅಮ್ಮನಿಗೆ ಊಟ ತಗೊಂಡ್ ಬಾ ಎಂದು ನನ್ನ ಕರೆದ್ರು. ನಾನು ಅಡುಗೆ ಮನೆಗೆ ಹೋಗಿ ಅನ್ನ ಸಾರು ಕಲಸ್ಕೊಂಡು ಬಂದೆ. ತಗೋ ಊಟ ಮಾಡು, ನನಗೆ ಇನ್ನೂ ಬೇಕು ಎಂದಿತ್ತು. ಬಡ್ಸೋಣ, ಹೀಗೇಳು ನೀನು ಯಾರು ಅಂತ. ನಾನು ಯಾರು ಅಂತ ಗೊತ್ತಾಗ್ಲಿಲ್ವೇನೋ ನಿಂಗೆ? ಗೊತ್ತಾಗದೇ ಇರೋಕ್ಕೆ ಕೇಳಿದ್ದು ಹೇಳು. ಹ ಹಾ ಎಂದು ನಗಾಡಿತು. ನಮ್ಮ ಅಪ್ಪಯ್ಯ ಅಮ್ಮನೊಳಗಿದ್ದ ಆತ್ಮಕ್ಕೆ ಊಟ ಕೊಟ್ಟು ದೇಹದೊಳಗಿದ್ದ ಆತ್ಮಕ್ಕೆ ಯಾರೆಂದು ಪ್ರಶ್ನೆ ಮಾಡ್ತಿದ್ರು. ಅದು ಆಗ ಜೋರಾಗಿ ಗಹಗಹಿಸಿ ನಗುತ್ತಾ, ನಾನಾ? ಹ ಹಾ, ನಾನು ಯಾರು ಗೊತ್ತಾಗ್ಲಿಲ್ವಾ? ನಾನ್ ಕಣೋ ಸಾವಿತ್ರಿ. ಸಾವಿತ್ರಿನಾ? ಆ ಎಂದು ಒಮ್ಮೆಲೆ ಗಾಬರಿಯಿಂದ, ನೀನ್ಯಾಕೆ ನಿನ್ನ ಅತ್ತಿಗೆ ಮೇಲೆ ಬಂದಿದ್ದೀಯಾ, ಹೊರಟೋಗು ಎನ್ನುತ್ತಿರುವಾಗ, ನಾನು ಹೋಗಲ್ಲ, ನನಗೆ ಹಸಿವಾಗುತ್ತೆ, ಊಟ ಬೇಕು, ಇಲ್ಲಾಂದ್ರೆ ನನಗೆ ಮುಕ್ತಿ ಕೊಡಿಸು ಎನ್ನುತ್ತಾಳೆ ಸಾವಿತ್ರಿ ಅಳುತ್ತಲೇ. ಸರಿ ಅಂತ ಹೇಳಿ ನಮ್ಮಪ್ಪ ಅಲ್ಲಿಯೇ ಇದ್ದ ಪಂಚಪಾತ್ರೆಯನ್ನು ತೆಗೆದುಕೊಂಡು ಅಮ್ಮನೊಳಗಿದ್ದ ಸಾವಿತ್ರಿಗೆ ಮೂರು ಸಲ ಸುಳಿದು ಗೋಕರ್ಣಕ್ಕೆ ಹೋಗುತ್ತೇನೆಂದು ಹರಸಿ ಅದನ್ನು ಅಟ್ಟದ ಮೇಲೆ ಇಡುತ್ತಾರೆ. ನಂತರ ಸಾವಿತ್ರಿ ಊಟ ಮುಗಿಸಿ ಅಮ್ಮನ ದೇಹದಿಂದ ಖುಷಿಯಿಂದ ಹೊರಟೋಗುತ್ತಾಳೆ. ನಮಗೋ ಆಗ ಹಬ್ಬದ ಸಂಭ್ರಮ. ಅಮ್ಮ ಸರಿಯಾದ್ಲು, ದೆವ್ವ ಹೋಯ್ತು, ಸಾವಿತ್ರಿ ಹೋದಳು ಎಂದು ಕುಣಿದು ಕುಪ್ಪಳಿಸಿದ್ವಿ. ಮರುದಿನ ಆಯ್ತು, ಅಮ್ಮನ್ನೇ ದುರ್ಗುಟ್ಟಿ ನೋಡ್ತಿದ್ವಿ. ಅಮ್ಮ ಇದ್ದಳು, ಯಾಕ್ರೋ ನನ್ನ ಹಂಗೆ ನೋಡ್ತೀರಾ ಗರ ಬಡ್ದವ್ರಾಗೆ ಅಂತಂದ್ಲು. ಅಬ್ಬಾ, ಅಮ್ಮ ಸರಿಯಾಗಿ ಮಾತಾಡ್ತಿದ್ದಾಳೆ, ಇನ್ನು ಆ ನಮ್ಮತ್ತೆ ಸಾವಿತ್ರಿ ಕಾಟ ಇರೋಲ್ಲ ಅಂತ ಕಾಣಿಸ್ತಿದೆ. ಪಾಪ ಸಾವಿತ್ರಿ ಅತ್ತೆ ಹೇಳಿದ ತಕ್ಷಣ ಹೊರಟ್ಬಿಟ್ಲು. ಅಮ್ಮ ಏನಿಲ್ಲಮ್ಮ, ತಿಂಡಿ ಕೊಡ್ತೀಯೇನೋ ಅಂತ ಕಾಯ್ತಿದ್ದೀವಿ ಅಂತಂದ್ವಿ. ಆ ಕೊಟ್ಟೆ ಎಂದು ಮಾಮೂಲಿನಂತೆ ಒಂದು ನೀರ್ದೋಸೆ ಮತ್ತೆ ಗಂಜಿ ತಟ್ಟೆ ಇಟ್ಟು ಎಲ್ಲರಿಗೂ ಬಡಿಸಿದಳು. ನಾನು ಸಹಾಯಕ್ಕೆ ಹೋದೆ. ಆಮೇಲೆ ಅಮ್ಮನೊಡನೆ ಕುಳಿತು ತಿಂಡಿ ತಿಂದೆ. ಎಷ್ಟು ದಿನ ಆಗಿತ್ತು ಅಮ್ಮನೊಡನೆ ಕುಳಿತು ಈ ರೀತಿ ತಿಂಡಿ ತಿನ್ನದೆ ಎಂದು ಒಳಗೊಳಗೆ ಸಂತೋಷ ಪಟ್ಕೊಂಡು ತಿಂದೆ. ಹೀಗೆಯೇ ಎರಡು ದಿನ ಕಳೆಯಿತು. ನಾವೆಲ್ಲ ಸಾವಿತ್ರಿಯನ್ನ ಮರೆಯುವ ಹಂತದಲ್ಲಿದ್ದೆವು. ಅಪ್ಪ ಮತ್ತೆ ಪೌರೋಹಿತ್ಯಕ್ಕೆ ಬೇರೆ ಊರಿಗೆ ಹೊರಟಾಗಿತ್ತು. ನಾವು ಎಲ್ಲ ಕೆಲಸಗಳನ್ನ ಮುಗಿಸಿ ಅಮ್ಮನಿದ್ದಲ್ಲಿಗೆ ಖುಷಿಯಿಂದ ಏನಾದರೂ ಕುರುಕುಲು ತಿಂಡಿ ಕೊಡ್ತಾಳೆಂದು ಅಡುಗೆಯ ಮನೆಯತ್ತ ದೌಡಾಯಿಸಿದ್ದೆವು. ಅಮ್ಮ ಏನಾದರೂ ಕೊಡಮ್ಮ ಎಂದು ನಾನು ನನ್ನ ತಂಗಿಯರು ಅಮ್ಮನ ಹತ್ರ ಕೇಳ್ಕೊಂಡೆವು. ಒಲೆಯ ಮೇಲೆ ಏನೋ ಅಡುಗೆ ಮಾಡ್ತಿದ್ದ ಅಮ್ಮ ನಮ್ಮೆಡೆಗೆ ಒಮ್ಮೆಲೆ ತಿರುಗಿ ನೋಡಿದ್ರು. ನೋಡಿ ಮತ್ತದೇ ಅಮ್ಮನ ಆ ದೊಡ್ಡ ಕಣ್ಣು. ಅದನ್ನು ನೋಡಿ ಕಿರ್ಚಾಡಿದೆವು. ಹೆದರಿ ಹೆದರಿ ಅವಕ್ಕಾದೆವು. ಬಂದ ದಾರಿಗೆ ಸುಂಕವಿಲ್ಲದಂತೆ ಮನೆಯ ಹೊರಗೆ ಓಡಿದೆವು. ಮನೆಯ ಮುಂಭಾಗದ ಅಂಗಳದಲ್ಲಿ ಕೈ ಕೈ ಹಿಡಿದು ನಿಂತೆವು. ಅಲ್ಲಿಯೇ ಹತ್ತಿರವಿದ್ದ ಹೂದೋಟದಲ್ಲಿ ಕೆಲಸ ಮಾಡ್ತಿದ್ದ ಅಣ್ಣಂದರಿಗೆ ವಿಷಯವನ್ನ ರವಾನಿಸಿದೆವು. ಆಗ ಅಣ್ಣಂದಿರು, ಏನು ಹೆದರಬೇಡಿ, ಅಮ್ಮನಿದ್ದಲ್ಲಿಗೆ ಹೋಗೋಣ, ಧೈರ್ಯದಿಂದಿರಿ ಎಂದು ನಮ್ಮನ್ನೆಲ್ಲ ಒಳಗೆ ಕರೆದುಕೊಂಡು ಹೋದ್ರು. ದೊಡ್ಡ ಅಣ್ಣನಿಗೆ ಅಪ್ಪ ಒಂದು ಸಲಹೆ ಕೊಟ್ಟು ಹೋಗಿದ್ರಂತೆ, ಅಕಸ್ಮಾತ್ತಾಗಿ ಮತ್ತೆ ಸಾವಿತ್ರಿ ಬಂದ್ರೆ ನಿಮ್ಮ ಅಮ್ಮನ ಕಾಲಿನ ಅಂಗುಷ್ಟ ಅಂದರೆ ಹೆಬ್ಬೆರಳನ್ನ ಹಿಡಿದು ಒತ್ತಿ, ಆಗ ಆ ಆತ್ಮಕ್ಕೆ ನೋವಾಗುತ್ತೆ, ಬಿಟ್ಟು ಹೋಗ್ತಾಳೆ ಎಂದಿದ್ದು ನೆನಪಿಸ್ಕೊಂಡು ಅಮ್ಮನ ಅಂಗುಷ್ಟವನ್ನ ಹಿಡಿದು ಒತ್ತಿದನು.
ಆಗ ಅಮ್ಮನೊಳಗಿದ್ದ ಸಾವಿತ್ರಿ ಜೋರಾಗಿ ಕಿರುಚಾಡುತ್ತಾ, ನನಗೆ ಕಾಫಿ ಬೇಕು, ಕೊಟ್ಟ ಮೇಲೆ ಹೋಗ್ತೀನಿ ಎಂದಿತ್ತು. ನಾನು ತಕ್ಷಣ ಒಳಗೋಗಿ ದೊಡ್ಡ ಬಿಂದಿಗೆಯಲ್ಲಿ ಕಾಫಿ ಮಾಡ್ಕೊಂಡು ಬಂದೆ. ಒಂದೇ ಗುಡ್ಕಿನಲ್ಲಿ ಅಷ್ಟು ಕಾಫಿ ಕುಡಿದು ಅಮ್ಮನ ದೇಹ ಬಿಟ್ಟು ಹೊರಟೋಯ್ತು. ಮತ್ತದೇ ಸುಸ್ತು, ಆಯಾಸ, ನಿದ್ದೆ ಅಮ್ಮನಿಗೆ. ಮಲ್ಕೊಂಡಳು. ನಮಗೋ ಅಮ್ಮನ ದೇಹದೊಳಗೆ ಸಾವಿತ್ರಿ ಹೋಗೋದನ್ನು ತಡೆಯೋದೇಗೆಂಬ ಚಿಂತೆ. ವಾರ ಹೀಗೆ ಕಳೀತು. ಅಪ್ಪಯ್ಯ ಬಂದರು, ದೂರು ನೀಡಿದ್ದಾಯ್ತು. ಅಪ್ಪ ಮತ್ತೆ ಏನಾದರೊಂದು ವಸ್ತುವನ್ನು ಹಿಡಿದು ಸುಳಿದು ಅರಸಿ ಗೋಕರ್ಣಕ್ಕೆ ಹೋಗುತ್ತೇನೆಂದು ಅದರ ಮುಂದೆ ಎತ್ತಿಡೋದು, ಮತ್ತೆ ಪೌರೋಹಿತ್ಯ, ಪರ ಊರಿಗೆ ಪಯಣ. ಆದರೆ ಅಪ್ಪ ಯಾಕಾಗೆ ಸುಳಿದು ಹರಸಿ ಗೋಕರ್ಣಕ್ಕೂ ಹೋಗದೆ ಎತ್ತಿಡ್ತಿದ್ರೋ ಇಂದಿಗೂ ನಮಗೆ ಗೊತ್ತಾಗಲಿಲ್ಲ. ಇದೆಲ್ಲ ನಡೆಯುವಾಗ ನನಗಾಗ ಹದಿಮೂರು ಹದಿನಾಲ್ಕು ವರ್ಷ ಇದ್ದಿರಬಹುದು. ಸ್ವಲ್ಪ ದಿನಕ್ಕೆ ಅಮ್ಮ ಮತ್ತೆ ಬಸುರಿ ಬಾಣಂತನ, ಆಗಲೂ ಅದರ ಕಾಟ ತಪ್ಪಲಿಲ್ಲ. ಆಗಿನ ಕಾಲದಲ್ಲಿ ಬಸುರಿ ಬಾಣಂತನ ಅಂತ ಆಸ್ಪತ್ರೆಗೆ ಯಾರೂ ಹೋಗ್ತಿರ್ಲಿಲ್ಲ. ಮನೆಯಲ್ಲಿಯೇ ಎಲ್ಲವೂ ನಡೆಯುತ್ತಿತ್ತು. ನಮ್ಮ ಅಮ್ಮನೂ ಕೂಡ ಹೆರಿಗೆ ಮಾಡಿಸೋದ್ರಲ್ಲಿ ನಿಸ್ಸೀಮರು. ಆದರೆ ಅಮ್ಮನಿಗೆ ಹೆರಿಗೆ ಮಾಡಿಸೋರು ಯಾರು? ರುಕ್ಮಿಣಮ್ಮ ಎಂಬುವರು ಶೂರ ಮಹಿಳೆ ಬಂದು ಹೆರಿಗೆ ಮಾಡಿಸಿ ಹೋಗ್ತಿದ್ರು. ಆ ಸಮಯದಲ್ಲೂ ಕೂಡ ಸಾವಿತ್ರಿ ಅಮ್ಮನ ದೇಹದೊಳಗೆ ಒಕ್ಕರಿಸ್ತಿದ್ದಳು. ರುಕ್ಮಿಣಮ್ಮ ಎದರದೆ ಹೆರಿಗೆ ಮಾಡಿಸ್ತಿದ್ದ ಗಟ್ಟಿಗಿತ್ತಿ. ನಾನು ಚಿಕ್ಕವಳಿರುವಾಗಲೇ ಅಮ್ಮನಿಗೆ ಎರಡು ಹೆರಿಗೆ ಬಾಣಂತವನ್ನ ಮಾಡಿಸಿದ್ದು ನಾನು ಕಂಡಿದ್ದೀನಿ. ಮತ್ತೆ ಅದೇ ಸಾವಿತ್ರಿ ಕಾಟ, ಊಟ ಬೇಕು, ಹಸಿವು ಅಷ್ಟೇ, ಅದು ಅಮ್ಮನ ಮೈ ಮೇಲೆ ಬರುವ ಉದ್ದೇಶ. ಅಷ್ಟಕ್ಕೂ ಈ ಸಾವಿತ್ರಿ ಯಾರು? ಯಾಕೆ ಅವಳು ಅಂತರ ಪಿಶಾಚಿಯಾಗಿ ಅಲಿತಾ ಇರೋದು? ಹೀಗೆ ದಿನವೂ ಸಾಕ್ತಿತ್ತು. ಸಾವಿತ್ರಿ ಮನೆಯಲ್ಲಿ ತಿಂಗಳ ಪಾರಾಯಣ ಆಕಸ್ಮಿಕವಾಗಿ ರದ್ದಾದ್ರೆ ಅಥವಾ ನಾವೇನಾದರೂ ನಿಧಾನ ಮಾಡಿದ್ರೆ ತಟ್ಟೆಂದು ಪ್ರತ್ಯಕ್ಷವಾಗ್ತಿದ್ದಳು. ಕಾಲ ಕಳೆದಂತೆ ಅಣ್ಣಂದಿರ ಮದುವೆ ಸರತಿ ಶುರುವಾಯಿತು. ಪ್ರತಿ ಮದುವೆಯಲ್ಲೂ ಅವಳ ಹಾಜರಾತಿ ಇದ್ದೇ ಇರ್ತಿತ್ತು. ಅದು ಹೇಗನ್ಕೊಂಡ್ರಿ, ಅಮ್ಮನ ಮೈ ಮೇಲೆಯೇ. ಮದುವೆ ಮನೆಯಲ್ಲೂ ಅಮ್ಮ ಮಲಗಿರ್ತಾ ಇದ್ದದ್ದೇ ಹೆಚ್ಚು. ಭರ್ಜರಿ ಊಟ, ಅಂಡೆಗಟ್ಟಲೆ ಕಾಫಿ ಕುಡಿದು ಅಳುತ್ತಾ ಮಲಗಿರ್ತಿದ್ದಳು. ನಾವೇ ಎಲ್ಲ ಸೇರಿ ಮದುವೆ ಮನೆ ಕೆಲಸವನ್ನ ಮಾಡ್ತಿದ್ದೆವು. ಹೀಗೆ ದಿನ ಕಳೆಯುತ್ತಿದ್ದಂತೆ ನನಗೆ ಮದುವೆ ಮಾಡಲು ಮನೆಯಲ್ಲಿ ಯೋಚಿಸಿದ್ರು. ಅಪ್ಪಯ್ಯ ವರನಿಗಾಗಿ ಕಾಲು ನಡಿಗೆಯಲ್ಲೇ ಊರೂರು ಸುತ್ತ ತೊಡಗಿದ್ರು. ಎಲ್ಲೂ ಸರಿಯಾಗಿ ಸಿಗ್ತಿರ್ಲಿಲ್ಲ. ದಿನ ಕಳೆದಂತೆ ಅಪ್ಪಯ್ಯನಿಗೆ ಬೆಂಗಳೂರಿನಲ್ಲಿ ದೇವಸ್ಥಾನದ ಪೂಜೆ ಸಲ್ಲಿಸುವ ಅವಕಾಶ ಬಂದೊದಗಿತು. ಅಪ್ಪಯ್ಯ ಬೆಂಗಳೂರಿಗೆ ನನ್ನ ಇನ್ನೊಬ್ಬ ಅಣ್ಣನನ್ನ ಕರೆದುಕೊಂಡು ಹೋದ್ರು. ಅಲ್ಲಿಯೇ ವಾಸ್ತವ್ಯ ಹೂಡಿದ್ರು. ಅಷ್ಟರಲ್ಲಾಗಲೇ ದೊಡ್ಡ ಅಣ್ಣ ಬೆಂಗಳೂರಿನಲ್ಲಿಯೇ ಸಂಸಾರ ಹೂಡಿದ್ರು. ಅತ್ತಿಗೆಯು ಬಸುರಿ ಬಾಣಂತನಕ್ಕೆ ಊರಿಗೆ ಬಂದರು. ಬಾಣಂತನವನ್ನ ನನ್ನ ಅಮ್ಮನೇ ಮಾಡಿದ್ರು. ಬಾಣಂತನ ಮುಗಿಸಿ ಬೆಂಗಳೂರಿನೆಡೆ ಹೊರಡುವಾಗ ಬಾಣಂತಿಯೊಬ್ಬಳನ್ನೇ ಕಳಿಸುವುದೇಗೆಂದು ನನ್ನನ್ನು ಅವರ ಜೊತೆ ಕಳಿಸಿದ್ರು. ಆಗ ನಾನು ಮತ್ತೆ ವಾಪಸ್ ಊರಿಗೆ ಹೋಗಲಾಗ್ಲೇ ಇಲ್ಲ. ಬೆಂಗಳೂರಿನಲ್ಲಿಯೇ ಅಪ್ಪಯ್ಯನಿಗೆ ಅಡುಗೆ ಮಾಡುವ ಸಲುವಾಗಿ ಇರಲೇಬೇಕಾಯ್ತು. ನಂತರ ಬೆಂಗಳೂರಿನಲ್ಲಿಯೇ ಮತ್ತೆ ಹುಡುಗನ ಹುಡುಕಲು ಶುರು ಮಾಡಿದ್ರು. ಕೊನೆಗೆ ಊರ್ ಕಡೆಯ ಮೂಲದವರಾದ ಬೆಂಗಳೂರಿನಲ್ಲಿಯೇ ವಾಸವಿರುವ ಒಳ್ಳೆಯ ಮನೆತನದ ವರನನ್ನ ಹುಡುಕಿ ಮದುವೆ ಮಾಡಿಯೇ ಬಿಟ್ರು. ಅಷ್ಟೊತ್ತಿಗೆ ಅಮ್ಮ ಮತ್ತೆ ಅಣ್ಣಂದಿರು ತಂಗಿಯರು ಎಲ್ಲರೂ ಊರು ಬಿಟ್ಟು ಬೆಂಗಳೂರಿಗೆ ಬಂದು ನೆಲೆಸಿದ್ರು. ಒಬ್ಬ ಅಣ್ಣ ಅತ್ತಿಗೆ ಅಲ್ಲಿಯೇ ಇದ್ರು. ನನ್ನ ಮದುವೆ ಆಯ್ತು. ಅದು ಕೂಡ ಅವಿಭಕ್ತ ಕುಟುಂಬ. ಅತ್ತೆ ಮಾವ ಮೈದಂದಿರು ಎಲ್ಲರೂ ಇರುವ ಮನೆ. ಎರಡೂ ಕುಟುಂಬಗಳಿಗೂ ಕೂಡ ಪರಸ್ಪರ ಅನ್ಯೋನ್ಯತೆ ಬೆಳೆಯಿತು. ನಮ್ಮ ಅಪ್ಪಯ್ಯ ದೊಡ್ಡ ಪುರೋಹಿತರು, ಸಂಗೀತ ವಿದ್ವಾಂಸರು. ಹಾಗೆ ನಮ್ಮ ಮಾವನವರು ಕೂಡ ದೊಡ್ಡ ಪುರೋಹಿತರು. ಹಾಗೆ ಸಂಗೀತದಲ್ಲಿ ಅಪಾರ ಆಸಕ್ತಿ ಬೆಳೆಸಿಕೊಂಡವರಾದ್ದರಿಂದ ಉಭಯ ಕುಟುಂಬದಲ್ಲಿ ಬಾಂಧವ್ಯ ಮಧುರವಾಗಿ ಬೆಳೆದಿತ್ತು. ನಮ್ಮ ಮಾವನವರಿಗೆ ಅಮ್ಮನ ಮೈಮೇಲೆ ಬರ್ತಿದ್ದ ಸಾವಿತ್ರಿ ವಿಷಯವನ್ನ ಅಪ್ಪಯ್ಯ ಹೇಳ್ದಾಗ್ಲೇ ಈ ಹಿಂದೆ ಅಪ್ಪಯ್ಯ ಅಮ್ಮ ಗೋಕರ್ಣಕ್ಕೆ ಹೋಗಿ ಬಂದಿದ್ರೆಂದು ನನಗೆ ಗೊತ್ತಾಗಿದ್ದು. ಆದರೆ ಪ್ರಯೋಜನವಾಗಿರಲಿಲ್ಲ. ಮತ್ತೆ ನಮ್ಮ ಅತ್ತೆ ಮಾವ ಅಪ್ಪಯ್ಯ ಅಮ್ಮ ಎಲ್ಲರೂ ಗೋಕರ್ಣಕ್ಕೆ ಹೊರಟರು. ನಮ್ಮ ಮಾವನವರಿಗೆ ಅಲ್ಲಿನ ಬಹಳಷ್ಟು ಮಂದಿಯ ಪರಿಚಯವಿತ್ತು. ಅಲ್ಲಿ ತಿಲಾ ಹೋಮ ದಿಗ್ಬಂಧನ ಎಲ್ಲ ಮಾಡಿಸ್ಬಂದ್ರು. ಓ, ಇನ್ನೂ ನಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾಯ್ತೆಂದು ನಿಶ್ಚಿಂತೆಯಿಂದ ಇದ್ದೆವು. ಆದರೆ ಅದು ಕೂಡ ಫಲಿಸ್ಲಿಲ್ಲ. ಸಾವಿತ್ರಿ ಹಿಡಿತಕ್ಕೆ ಸಿಗದೆ ತಪ್ಪಿಸ್ಕೊಂಡು ಬಿಟ್ಟಿದ್ದಳು ಎಂದೆನಿಸುತ್ತದೆ. ಮತ್ತೆ ಅಮ್ಮನ ಮೈ ಮೇಲೆ ಬಂದಳು ಸಾವಿತ್ರಿ. ಸ್ವಲ್ಪ ದಿನ ಹೀಗೆ ಕಳೆಯಿತು. ಸಾವಿತ್ರಿ ಅಮ್ಮನ ಮೈ ಮೇಲೆ ಹೊಟ್ಟೆ ತುಂಬಿಸಿಕೊಳ್ಳಲು ಬರ್ತಿದ್ದಳೇ ಹೊರತು ಬೇರೆ ಯಾವ ಕೆಟ್ಟ ಉದ್ದೇಶ ಅವಳಿಗಿರಲಿಲ್ಲ. ಅಷ್ಟಕ್ಕೂ ಈ ಸಾವಿತ್ರಿ ಯಾರು? ಅಮ್ಮನ ಮೈ ಮೇಲೇನೆ ಯಾಕೆ ಬರ್ತಿದ್ದಳು? ನಮ್ಮ ಅಪ್ಪಯ್ಯನ ಮುದ್ದಾದ ಒಬ್ಳೇ ಒಬ್ಳು ತಂಗಿ ಸಾವಿತ್ರಿ. ಅವಳ ಆಟ ತುಂಟಾಟಗಳು ಖುಷಿ ನೀಡ್ತಾ ಇತ್ತಂತೆ. ಅವಳು ಋತುಮತಿಯಾದ ಬಳಿಕ ವಿವಾಹ ಮಾಡಲು ಸನ್ನದ್ಧರಾದರು. ಕಳಸದ ಒಳ್ಳೆ ಮನೆತನಕ್ಕೆ ಹೆಣ್ಣನ್ನ ಒಪ್ಪಿಸಿ ಆಯಿತು. ಅನ್ಯೋನ್ಯವಾಗಿ ಇದ್ರು. ಮುದ್ದಾದ ಮಕ್ಕಳಿಗೆ ಜನ್ಮ ನೀಡಿದಳು. ಮಕ್ಕಳ ವಿದ್ಯಾಭ್ಯಾಸ ಹೀಗೆ ಒಂದಕ್ಕೊಂದು ಖರ್ಚು ಮಾಡಿ ಅವಳ ಸಂಸಾರ ಏರುಪೇರಾಯಿತು. ಅವಳ ಗಂಡ ಸಾಲ ಮಾಡತೊಡಗಿದನು. ಆದರೆ ಸಾಲವನ್ನು ತೀರಿಸಲು ಸಾಧ್ಯವಾಗದೆ ಇಬ್ಬರೂ ಒಂದು ದೇವಾಲಯದ ಹೊಸ್ತಿಲಲ್ಲಿ ಕುಳಿತು ವಿಷ ಕುಡಿದು ಪ್ರಾಣವನ್ನು ತ್ಯಜಿಸಿದ್ರು. ಅರ್ಧ ಆಯಸ್ಸಿನಲ್ಲೇ ಜೀವವನ್ನು ಚಿವುಟಿದ್ದರಿಂದ ಸಾವಿತ್ರಿಗೆ ಅಂತರ ಪಿಶಾಚಿಯಾಗುವ ಅವಸ್ಥೆ ಒದಗಿತು. ಅಂತರ ಪಿಶಾಚಿ ಅಂದರೆ ಸೀದಾ ಮೇಲೂ ಅಲ್ಲ ಕೆಳಗೂ ಅಲ್ಲ ಅನ್ನುವ ತ್ರಿಶಂಕು ಪರಿಸ್ಥಿತಿ. ಅವಕ್ಕೆ ಆಹಾರ ಸಿಗುವುದಿಲ್ಲ, ಕಷ್ಟ ಏನು ಅಂತ ಗೊತ್ತಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಅದಕ್ಕೆ ಹೇಳೋದು ಮಕ್ಕಳ, ಯಾವತ್ತೂ ಎಷ್ಟೇ ಕಷ್ಟ ಬಂದರೂ ಧೈರ್ಯದಿಂದ ಎದುರಿಸಬೇಕು ಅಂತ. ಹೀಗೆ ಏಡಿತನದಿಂದ ಬದುಕಿಗೆ ಹೆದರಿ ಪ್ರಾಣ ಕಳೆದುಕೋಬಾರ್ದು. ಹೌದಾ ಅಮ್ಮಮ್ಮ? ಅಯ್ಯೋ ಎಂಥ ಕಷ್ಟ ಇತ್ತಲ್ವಾ ಆಗ. ಸರಿ, ಸಾವಿತ್ರಿಯನ್ನ ಓಡಿಸೋಕೆ ಆಗ್ಲೇ ಇಲ್ವಾ? ಸಾವಿತ್ರಿಯು ಮುತ್ತಜ್ಜಿ ಮೈ ಮೇಲೇನೆ ಯಾಕೆ ಬರ್ತಾ ಇದ್ದಳು? ಹಾ, ಮುಂದೆ ಹೇಳ್ತೀನಿ. ಸ್ವಲ್ಪ ವಿರಾಮ ತೆಗೆದುಕೊಳ್ಳೋಣ, ನಾನು ನೀರು ಕುಡಿಬೇಕು, ಗಂಟ್ಲೆಲ್ಲ ಒಣಗ್ತಿದೆ. ಗೋಕರ್ಣಕ್ಕೆ ಹೋಗಿ ಬಂದರೂ ಸಾವಿತ್ರಿಯ ಹಾಜರಾತಿ ತಪ್ಪಲಿಲ್ಲ. ಮತ್ತೆ ಕೆಲವು ತಿಂಗಳು ಇದೇ ನರಕ ಅಮ್ಮನಿಗೆ. ನಂತರ ನಮ್ಮ ಮಾವನವರು ನಮ್ಮ ಅಪ್ಪಯ್ಯ ಅಮ್ಮನನ್ನ ಕಾಶಿ ಯಾತ್ರೆಗೆ ಹೊರಡಿಸಿದ್ರು. ಅತ್ತೆ ಮಾವ ಅಪ್ಪಯ್ಯ ಅಮ್ಮ ಮತ್ತಿತರರು ಟ್ರೈನಲ್ಲಿ ಕಾಶಿ ಯಾತ್ರೆಗೆ ಹೊರಟರು. ಕಾಶಿಯಲ್ಲಿ ವಿಶ್ವನಾಥನ ದರ್ಶನ ಪಡೆದು ಗಯಾ ಪ್ರಯಾಗಕ್ಕೆ ತೆರಳಿ ಅಲ್ಲೆಲ್ಲ ಸಾವಿತ್ರಿಗೆ ದಿಗ್ಬಂಧನ ಮಾಡಿಸಿ ಮತ್ತೆ ಬೆಂಗಳೂರಿಗೆ ಟ್ರೈನಲ್ಲಿ ಪ್ರಯಾಣ ಬೆಳೆಸಿದ್ರು. ಅಲ್ಲಿ ಹೊರಡುತ್ತಿದ್ದ ಹಾಗೆ ಅಮ್ಮ ಆರಾಮಾಗಿದ್ದಳು. ನಮ್ಮ ಅಪ್ಪಯ್ಯ ಅತ್ತೆ ಮಾವನವರಿಗೆ ಒಳಗೊಳಗೆ ಸಂತೋಷ, ಅಮ್ಮ ಸರಿ ಹೋದಳೆಂದು ಖುಷಿ. ಆಗ ನಾನು ಬಾಣಂತಿ, ನಿಮ್ಮಮ್ಮ ನನ್ನ ಮಡಿಲಲ್ಲಿದ್ದಳು, ಪುಟ್ಟ ಪಾಪು. ಮನೆಯಲ್ಲಿ ನಿಮ್ಮ ಅಜ್ಜ ಮತ್ತೆ ಚಿಕ್ಕ ಅಜ್ಜಂದಿರೇ ಇರ್ತಾರೆ. ಒಬ್ಳೆ ಬಾಣಂತಿಯನ್ನ ಬಿಟ್ಟು ಹೋಗುವುದು ಹೇಗೆ ಎಂದು ನನ್ನ ಒಬ್ಬಳು ತಂಗಿಯನ್ನ ನಮ್ಮ ಮನೆಯಲ್ಲೇ ಬಿಟ್ಟು ಕಾಶಿಗೆ ಹೊರಟಿದ್ರು. ಕಾಶಿಯಿಂದ ವಾಪಸ್ ಯಾವತ್ತು ಹೊರಡ್ತಾರೆಂದು ಮೊದಲೇ ಹೇಳೋಗಿದ್ರು. ಆಗ ಫೋನು ಗೀನೆಲ್ಲ ಇರಲಿಲ್ಲ, ಮುಂಚಿತವಾಗಿಯೇ ತಿಳಿಸಿದ್ರು. ಟ್ರೈನಲ್ಲಿ ಬರಲು ಎರಡು ದಿನ ಬೇಕು, ನಾಡಿದ್ದು ಬರ್ತಾರೆ ಎಂದು ನಾನು ನನ್ನ ತಂಗಿ ಮಾತಾಡ್ತಾ ಕುಳಿತಿದ್ದೆವು. ಅಷ್ಟರಲ್ಲಿ ಅಡುಗೆ ಆಗಿಲ್ಲವೆಂದು ತಂಗಿ ಅಡುಗೆ ಮನೆ ಕಡೆ ಹೋದಳು. ಸ್ವಲ್ಪ ಹೊತ್ತಿನಲ್ಲೇ ಚಪ್ಪಾಳೆ ತಟ್ಟುತ್ತಾ ಕೇಕೆ ಹಾಕುತ್ತಾ ನಾ ತಪ್ಪಿಸ್ಕೊಂಡು ಬಂದೆ, ನಾ ತಪ್ಪಿಸ್ಕೊಂಡು ಬಂದೇ ಬಿಟ್ಟೆ ಎಂಬ ಕರ್ಕಶ ಧ್ವನಿ ಕೇಳಿಸ್ತು. ಅತ್ತ ತಿರುಗಿ ನೋಡಿದೆ, ಅದೇ ದೊಡ್ಡದಾದ ಕಣ್ಣು ಹೆಂಚು ಹಾರಿ ಹೋಗುವಷ್ಟು ಜೋರಾಗಿ ಅಳುವುದು, ಊಟ ಬೇಕೆಂದು ಚೀರಾಡುತ್ತಾ ನಾನಿದ್ದಲ್ಲಿಗೆ ದೊಡ್ಡದಾದ ಹೆಜ್ಜೆಯನ್ನಿಟ್ಟು ಮತ್ತೆ ಬಂದಳು. ಮತ್ತೆ ಬಂದೇ ಬಿಟ್ಟಳು. ಹೋದ್ಯಾ ಪಿಶಾಚಿ ಅಂದರೆ ಬಂದ್ಯಾ ಗವಾಕ್ಷಿಲಿ ಎನ್ನುವ ಹಾಗೆ ಬಂದೇ ಬಿಟ್ಟಳು. ಯಾರು ಅಂತ ಗೊತ್ತಾ? ಅದೇ ಸಾವಿತ್ರಿ. ಅದು ಹೇಗೆ ಅಮ್ಮಮ್ಮ? ಆದರೆ ಮುತ್ತಜ್ಜಿ ಇನ್ನು ಕಾಶಿಯಿಂದ ಬಂದಿಲ್ವಲ್ಲ? ಆಶ್ಚರ್ಯದಿಂದ ಕೇಳಿದ ಅತ್ತಿಗೆ ಮಗ. ಹೌದು ಪುಟ್ಟ, ಮುತ್ತಜ್ಜಿ ಟ್ರೈನಲ್ಲಿರುವುದು ಸತ್ಯ, ಆದರೆ ಸಾವಿತ್ರಿ ಬಂದಿದ್ದು ಅಷ್ಟೇ ಸತ್ಯ. ಆದರೆ ನಮ್ಮಮ್ಮನ ಮೈ ಮೇಲೆ ಬರಲಿಲ್ಲ, ಬದಲಾಗಿ ನನ್ನ ತಂಗಿಯ ಮೈ ಮೇಲೆ ಬಂದಿದ್ದಳು. ನನಗೆ ಅಮ್ಮನ ಮೈ ಮೇಲೆ ಬರ್ತಿದ್ದ ಸಾವಿತ್ರಿನ ತಂಗಿಯ ಮೈ ಮೇಲೆ ಕಂಡು ಆಶ್ಚರ್ಯ, ಗಾಬರಿ, ಭಯ ಎಲ್ಲವೂ ಒಟ್ಟೊಟ್ಟಿಗೆ ಬಂದು ಮೈ ನಡುಗತೊಡಗ್ತು. ಆದರೂ ಧೈರ್ಯ ಪಟ್ಕೊಂಡು, ಯಾಕೆ ಮತ್ ಬಂದೆ, ಏನು ಬೇಕು ನಿಂಗೆ ಎಂದು ಕೇಳಿದೆ. ಅವಳು ಮತ್ತಿನ್ನೇನೂ ಹೇಳಲಿಲ್ಲ. ಮಾಮೂಲಿ ಊಟ ಊಟ ನಂಗೆ ಬೇಕು ಅಂದಳು. ನಮ್ಮ ಮನೆಯವರೆಲ್ಲರೂ ಈ ರೀತಿಯ ಪ್ರೇತ ಪಿಶಾಚಿ ಎಲ್ಲೂ ಕಂಡೇ ಇಲ್ಲ. ಅವರಿಗೆಲ್ಲ ಭಯವೋ ಭಯ. ನಾನು ಒಂದು ತಟ್ಟೆಯಲ್ಲಿ ಊಟ ತಂದುಕೊಟ್ಟೆ. ಎರಡು ಮೂರು ಹೀಗೆ ತಟ್ಟೆಗಳು ತಂದರೂ ಬೇಡವೆಂದು ತಳ್ಳಿದಳು. ಯಾಕೆ ತಳ್ತೀಯೇ, ಊಟ ಬೇಕು ಅಂದೆ, ಹೊಡಿತೀನಿ ನೋಡು ಎಂದು ಜೋರಾಗಿ ಗದರಿಸ್ದೆ. ನಂಗಿನ್ನೂ ಜಾಸ್ತಿ ಬೇಕು ಅಂದಳು. ಮತ್ತೆ ದೊಡ್ಡ ಪರಾತದಲ್ಲೇ ಊಟ ತಂದು ಬಡಿಸ್ದೆ. ಗಬಗಬನೆ ಊಟ ಮಾಡಿದಳು. ನಂತರ ಎಷ್ಟು ಗದರಿಸಿದ್ರು ಪೊರಕೆ ತಂದ್ರು ಸಾವಿತ್ರಿ ನನ್ನ ತಂಗಿನ ಬಿಟ್ಟು ಹೋಗ್ಲಿಲ್ಲ. ನಂತರ ನನ್ನ ಮೈದುನರನ್ನ ನನ್ನ ತವರಿನಲ್ಲಿರುವ ಅಣ್ಣಂದಿರಿಗೆ ವಿಷಯ ತಿಳಿಸಿ ಎಂದು ಕಳಿಸ್ದೆ. ನನ್ನ ಅಣ್ಣಂದಿರು ಆಟೋ ತೆಗೆದುಕೊಂಡು ಬಂದು ತಂಗಿಯನ್ನ ಕರ್ಕೊಂಡು ಹೋದ್ರು. ಕರೆದುಕೊಂಡು ಹೋದ ನಂತರ ಸ್ವಲ್ಪ ಹೊತ್ತಿನ ಬಳಿಕ ನಾನು ಅಕ್ಕನ ಮನೇಲಿದ್ನಲ್ಲ, ಇಲ್ಲೇಗೆ ಬಂದೆ, ಯಾವಾಗ ಬಂದೆ ಎಂದು ಕೇಳಿದ್ಲಂತೆ. ಅವಳಿಗೆ ಇಲ್ಲಿ ನಡೆದದ್ದು ಯಾವುದೂ ಗೊತ್ತೇ ಇಲ್ಲ. ಆ ಹೌದಾ ಅಪ್ಪಮ್ಮ, ಇಷ್ಟು ದಿನ ಮುತ್ತಜ್ಜಿ ಮೈ ಮೇಲೆ ಬರ್ತಾ ಇದ್ದದ್ದು ಈಗೇಕೆ ನಿಮ್ಮ ತಂಗಿ ಮೈ ಮೇಲೆ ಬಂದಳು ಎಂದು ಆಶ್ಚರ್ಯ ಭರಿತಳಾಗಿ ಕುತೂಹಲದಿಂದ ನನ್ನ ಮಗಳು ಅತ್ತೆಯ ಬಳಿ ಕೇಳಿದಳು. ಹಾ ಹೇಳ್ತೀನಿ ಕೇಳು, ಅಮ್ಮನಿಗೆ ಕಾಶಿಯಲ್ಲಿ ಪೂಜೆ ಸಲ್ಲಿಸಿದ್ದರಿಂದ ಮತ್ತು ಇನ್ನೂ ಅಲ್ಲೇ ಇದ್ದಿದ್ದರಿಂದ ಅದು ನನ್ನ ತಂಗಿಯನ್ನು ಆವರಿಸ್ಕೊಂತು. ಅವಳಿಗಿನ್ನೂ ಮದುವೆ ಆಗದ ಕಾರಣ ಆ ಮನೆಯವಳೇ ಆಗ್ತಾಳಲ್ವೇ, ಹಾಗಾಗಿ ನನ್ನನ್ನು ಹಿಡಿದ್ರೆ ಪ್ರಯೋಜನವಿಲ್ಲ ಎಂದೆನಿಸ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮತ್ತೆ ಬಂದಿದ್ದಂತೂ ನಿಜ. ಕಾಶಿಯಿಂದ ವಾಪಸ್ಸಾದ ಮೇಲೆ ಮತ್ತೆ ಅಮ್ಮನ ಮೈ ಮೇಲೆ ಕಾಯಮಾದಳು ಸಾವಿತ್ರಿ. ನನಗೆ ಅಮ್ಮನ ಚೀರಾಟ, ಕಿರುಚಾಟ, ಹಾರಾಟ ಎಲ್ಲವನ್ನೂ ನೋಡಿ ನೋಡಿ ಸಾಕಾಗೋಗಿತ್ತು. ಮತ್ತೆ ಇನ್ನೊಂದು ಪ್ರಯತ್ನ ಮಾಡಿಯೇ ಬಿಡೋಣವೆಂದು ನಮ್ಮ ಕುಟುಂಬ, ತವರು ಕುಟುಂಬ ಒಟ್ಟಿಗೆ ಸೇರಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ತೆರಳಿದೆವು. ಅಲ್ಲಿ ನಾವು ತಂಗಿದ್ದ ವಸತಿ ಸ್ಥಳದಿಂದ ದೇವಸ್ಥಾನಕ್ಕೆ ಹೊರಡುತ್ತಿದ್ದೆವು. ಅಮ್ಮ ಮಾತ್ರ ಬರಲು ಸುತರಾಂ ಒಪ್ತಿರಲಿಲ್ಲ. ನಾನು ಬರುವುದಿಲ್ಲ ಎಂದು ಕಿರುಚಾಡತೊಡಗಿದಳು. ಎಷ್ಟೇ ನೇವರಿಸಿದ್ರೂ ಬರುವುದಿಲ್ಲವೆಂಬುದೊಂದೇ ಹಠ. ಇನ್ನು ಅಮ್ಮನನ್ನ ಹಿಡಿದು ಎಳೆದುಕೊಂಡೇ ಹೋಗುವುದೇ ಸೂಕ್ತವೆಂದು ನಾವೆಷ್ಟು ಜನ ಇದ್ದೆವು ಅಷ್ಟು ಜನರು ಅಮ್ಮನನ್ನ ಹಿಡಿದು ಎಳೆದುಕೊಂಡು ದೇವಾಲಯದ ಪ್ರಾಕಾರದೊಳಗೆ ನಡೆದೆವು. ಶ್ರೀ ಮಂಜುನಾಥನ ಸನ್ನಿಧಿಯಲ್ಲಿ ಸ್ವಾಮಿಗೆ ಅಭಿಷೇಕ ಮಾಡಿದ ತೀರ್ಥದಲ್ಲಿ ಅಮ್ಮನಿಗೆ ಸ್ನಾನ ಮಾಡಿಸಿದ ನಂತರ ಸಾವಿತ್ರಿಯ ಅಂತ್ಯವಾಯಿತು. ಮತ್ತೆಂದೂ ಬರಲಿಲ್ಲ ಸಾವಿತ್ರಿ. ಅತ್ತೆ ಹೇಳಿದ ಈ ನೈಜ ಕಥೆಯನ್ನ ಕೇಳಿ ಮಕ್ಕಳು ನಿಬ್ಬೆರಗಾದ್ರು. ಕೊಡುವವರ ಕಂಡ್ರೆ ದಯ್ಯ ಉಡಿ ಉಯ್ದಿತ್ತಂತೆ ಎಂದು ಹಿರಿಯರು ಇದೇ ಕಾರಣಕ್ಕೆ ಹೇಳಿದ್ದಿರಬೇಕು. ನಮ್ಮ ತಂದೆ ತಾಯಿ ದಯ್ಯಗಳಿಗಾಗಿಯೇ ಪಾರಾಯಣ ಮಾಡಿ ಅವಕ್ಕೆ ಊಟ ಕೊಡ್ತಾ ಇದ್ದದರ ಸಲುವಾಗಿಯೇ ಸಾವಿತ್ರಿ ಬಂದಿದ್ದಿರ್ಬೋದು. ಅಲ್ಲದೆ ಎಷ್ಟೇ ಆದರೂ ಹೆಣ್ಮಕ್ಳಿಗೆ ತವರೆಂದರೆ ಪ್ರೀತಿ ಜಾಸ್ತಿ. ತನಗಾರು ಇಲ್ಲವೆಂದು ತನ್ನ ತವರಿನಲ್ಲಿ ತಾಯಿ ಸಮಾನರಾದ ಅತ್ತಿಗೆಯನ್ನು ಆರಿಸಿಕೊಂಡಿದ್ದು ತವರಿನ ಸೆಳೆತದಿಂದಲೇ ಎನ್ಬೋದೇನೋ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.